ಇಲ್ಲಿ ಮೂರು ಸಂಗತಿಗಳು ಮಾರ್ತಾ, ಮರಿಯಳು ಮತ್ತು ಲಾಜರ ಬಗ್ಗೆ ನೋಡುವಾಗ ಮ- ಮಾರ್ತಳು ಮರಿಯಳ ಬಗ್ಗೆ ನೋಡ್ತೇವೆ. ಮಾರ್ತಳು ಬಹಳ ಏನಂತಾರೆ, ಇವರು ಇವರು ಮೂವರನ್ನೂ ಕರ್ತನು ಪ್ರೀತಿಸುವಂಥ ಕುಟುಂಬ. ಕರ್ತನು ಅವಾಗ ಅನೇಕ ಸಾರಿ ಬೆಥಾನ್ಯಕ್ಕೆ ಬಂದಾಗಲೆಲ್ಲ ಇವರ ಮನೇಲಿ ಉಳ್ಕೊಂಡಿರುವಂಥದ್ದು. ಮತ್ತು ಇವರ ಕುಟುಂಬ ಆ, ಕರ್ತನನ್ನು ಪ್ರೀತಿಸುವುದ್ರ ಮಟ್ಟ ಜೊತೆಯಲ್ಲಿ ಆ, ಅಲ್ಲಿರುವಂಥ ಊರಿನ ಜನಕ್ಕೂ ಕೂಡ ಒಂದು ರೀತಿ ಬಹಳ ಅತಿ ಪ್ರಿಯರಾಗಿರುವಂಥವರಾಗಿದ್ದರು ಅಂದ್ಕೊಳ್ತೇವೆ. ಮತ್ತು ಹಾಗಿರುವಾಗ ನಾವು ನೋಡ್ತೇವೆ, ಮಾರ್ತಳ ಮೊದಲನೇ ಆ ಒಂದು ಗುಣ ಯಾವಾಗಲೂ ಬಹಳ ಒಳ್ಳೆಯದೇ. ಆಕೆ ಯಾವಾಗಲೂ ಒಂದು ರೀತಿ ಅತಿಥಿ ಆ, ಸತ್ಕಾರ ಮಾಡುವಂಥದ್ದು, ಅಥವಾ ನಮ್ಮ ಭಾಷೆಯಲ್ಲಿ ಕನ್ನಡದಲ್ಲಿ ಹೇಳ್ತಾರಲ್ಲ, ಅತಿಥಿ ದೇವೋಭವ ಅಂತೇಳಿ, ಅತಿಥಿಗಳಿಗೆ ಭಾಳ ಚೆನ್ನಾಗಿ ನೋಡ್ಕೋಬೇಕಂತ. ಕರ್ತನು ಬಂದಾಗ ಅವಳು, ನಾವು ನೋಡ್ತೇವೆ ಹಿಂದಿನ ಅಧ್ಯಾಯಗಳಲ್ಲಿ, ಇಷ್ಟು ಬಿಸಿ ಇದ್ದಳು ಅಂದ್ರೆ ಆಕೆ ಆ, ಎಲ್ಲ ಮ- ಏನಂತಾರೆ, ನಮ್ಗೆ ಸಾಧಾರಣ ನೋಡ್ತೇವಲ್ಲ, ಮ- ನಮ್ಮ ಮನೆಯಲ್ಲಿ ನಾವು ನಮಗೆ ಅತಿಥಿ ಬರ್ತಾರೆ, ಯಾರಾದ್ರು ಗೆಸ್ಟ್ ಬರ್ತಾರೆ ಅಂದ್ರೆ ನಾವು ಮೊದಲನೇದಾಗಿ ನೋಡ್ತೇವಲ್ಲ, ಮನೆ ಕ್ಲೀನ್ ಇಡಬೇಕು, ಏನೆಲ್ಲ ಶೃಂಗಾರ ಮಾಡಬೇಕು, ಏನೆಲ್ಲ ವಸ್ತುಗಳು ಕರೆಕ್ಟಾಗಿ ಇಡಬೇಕು, ಇದೆಲ್ಲ ಇಡ್ಬೇಕು, ಅದು ಬೇಕು. ಅದರ ಜೊತೆಯಲ್ಲಿ ಮತ್ತೆ ಆಹಾರ ಕೂಡ ಎಂಥ ಏನಂತಾರೆ, ಭೋಜನ ಎಷ್ಟು ಮಟ್ಟಿಗೆ ಚೆನ್ನಾಗಿರ್ಬೇಕು, ಎಷ್ಟು ಏನಂತಾರೆ ಸವಿಯಾಗಿ ರುಚಿಕರವಾಗಿರುವಂಥದ್ದು ಮಾಡಬೇಕು. ಇದೆಲ್ಲ ಮಾಡುವಂಥದ್ದು ಒಳ್ಳೆಯದೇ, ತಪ್ಪೇನಿಲ್ಲ ಅದರಲ್ಲಿ. ಅನೇಕ ಸರಿ ಹೀಗೆ ಮಾಡೋದ್ರಲ್ಲಿ ನಾವು ಕರ್ತನ ಪಾದಗಳ ಬಳಿಯಲ್ಲಿ ಕೂತ್ಕೊಳ್ಳುವಂಥದ್ದನ್ನು ಮರ್ತು ಹೋಗ್ತೇವೆ. ಯಾಕಂದರೆ ಮಾರ್ತಳು ಕೊನೆಗೆ ಬೇಸರಗೊಂಡು ಕರ್ತನಿಗೆ ಬಂದ ಹಿಂದಿನ ವಾಕ್ಯಗಳು ನೋಡ್ತೇವೆ. ಅಂದರೆ ಬಂದು ಕರ್ತನ ಹತ್ರ ಆ, ಮರಿಯಳ ಬಗ್ಗೆ ಮಾರ್ತಳು ಕಂಪ್ಲೇಂಟ್ ಹೇಳ್ತಾಳೆ. ಕರ್ತನ ಏನ್ ನೋಡು, ನಾನು ಎಷ್ಟೊತ್ತಿಂದ ನಾನು ಒಬ್ಬಳೇ ಇಷ್ಟೆಲ್ಲ ಕೆಲಸ ಮಾಡ್ತೇನೆ, ಈಕೆ ನೋಡು ಬರೀ ನಿನ್ನ ನಿನ್ನ ಬಳಿ ಕೂತ್ಕೊಂಡಿದ್ದಾಳೆ, ಏನು ಕೆಲಸ ಮಾಡಲ್ಲ, ಬರೀ ಕೂತ್ಕೊಂಡಿದ್ದಾಳಲ್ಲ. ಅದಕ್ಕೆ ಕರ್ತನು ಮಾತು ಹೇಳೋದು, ಮಾರ್ಥಳೆ ಮಾರ್ಥಳೆ. ಬೈಬಲಲ್ಲಿ ಯಾವಾಗಲೂ ಎರಡು ಸರಿ ಹೆಸರು ಕರೆದಾಗ ಅಲ್ಲೇನೋ ಸ್ವಲ್ಪ ಜೋರಾಗಿ ಹೇಳುತ್ತಿದೆ, ಅಥವಾ ಏನಂತಾರೆ ಗಮನ ಕೊಡಬೇಕು, ಅಥವಾ ನಾವು ತಿಳ್ಕೊಳ್ಳೋಂಥದ್ದಿದೆ ಅಂತ ಹೇಳಿ. ಈಗ ನಮಗೂ ಕೂಡ ಯಾರಾದರೂ ನಮ್ಗೆ ಎರಡು ಸರಿ ಕರೆದ್ರೆ ನಾವು ತಿಳ್ಕೊಬೇಕು, ಓ ಇದರಲ್ಲಿ ಏನೋ ಆ, ಏನಂತಾರೆ ಇದೆ, ಏನೋ ಮಹತ್ವ ಇದೆ. ಅನೇಕ ಸರಿ ಅದು ಗದರಿಕುವಿಕೆ ಆಗಿರ್ಬೋದು ಅಥವಾ ಶಹಬಾಸ್ಗಿರಿ ಕೊಡೋಕ್ಕಿರ್ಬೋದು, ಆದರೆ ಅದರಲ್ಲಿ ಏನೋ ಒಂದು ಮಹತ್ವ ಇದೆ. ಇಲ್ಲಿ ಕರ್ತನು ಮಾರ್ತಳ ಕಡೆಗೆ ತಿರುಗಿ ಹೇಳ್ತಾನೆ, ಮಾರ್ತಳೆ ಮಾರ್ತಳೆ, ನೀನು ಬಹಳ ವಿಷಯದಲ್ಲಿ ಆ, ಏನಂತಾರೆ ಚಿಂತೆಗೊಳಗಾಗಿದ್ದಿ, ಬಹಳ ವಿಷಯಗಳಲ್ಲಿ ತಲೆ ಹಾಕ್ಕೊಂಡು ನೀನು ಬಹಳ ಚಿಂತೆಗೊಳಗಾಗಿದ್ದಿ. ಆದರೆ ಮಾರ್ತಳು ಸರಿಯಾದದನ್ನೇ ಆರಿಸಿಕೊಂಡಿದ್ದಾಳೆ. ಏನಂದ್ರೆ ಆಕಿ ಆಕೆ ಏನು, ಆಕೆ ಕರ್ತನ ಪಾದದ ಬಳಿಯಲ್ಲಿ ಕೂತ್ಕೊಂಡು ಕರ್ತನು ಹೇಳುವಂಥ ಮಾತುಗಳನ್ನು ಮಾತ್ರ ಕೇಳ್ತಿದ್ರು. ಹಾಗಾಗಿ ಹಾಗಾಗುವಾಗ ನಾವು ಅನೇಕ ಸಾರಿ ಮಾರ್ತಳಾಗಿದ್ದೇವ, ಮರಿಯಳಾಗಿದ್ದೇವೆ ಯೋಚನೆ ಬೇಕಾಗಿಲ್ಲ. ಆದರೆ ನಮ್ಮ ಒಂದೇ ಜೀವಿತದಲ್ಲಿ ಮಾರ್ತಳು ಆಗಿರ್ತೇವೆ, ಮರಿಯಳು ಆಗಿರ್ಲಿಕ್ಕೆ ಸಾಧ್ಯತೆ ಉಂಟು. ಅನೇಕ ಸಾರಿ ನಮ್ಮ ಜೀವಿತದಲ್ಲಿ ನಮ್ಮ ಕೆಲಸ ಕಾರ್ಯಗಳು, ನಮ್ಮ ಅದು ಇದು ಬಿಸಿ ಬಿಸಿ ಬಿಸಿ, ಎಷ್ಟು ಬಿಸಿ ಅಂದರೆ ನಮಗೆ ಒಂದು ದಿವಸ ಒಂದು ಸಮಯದಲ್ಲಿ ಕರ್ತನ ಪಾದ ಬಳಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಕೆ ನಮಗೆ ಟೈಮ್ ಇರಲ್ಲ. ಕರ್ತನಾದರೂ ಯಾವಾಗಲೂ ಆ, ಏನಂತಾರೆ, ಮಾರ್ತಾ ಮರಿಯಳು ಲಾಜರನ ಮನೆಯಲ್ಲೇ ಇರಲಿಕ್ಕಿಲ್ಲ. ಯಾವಾಗಲೂ ಆತನ ಹಾದು ಹೋಗುವಲ್ಲಿ ಬಂದಿರ್ಬೋದು. ಆದರೆ ಬಂದಿರುವಂಥ ಸಮಯದಲ್ಲಿ ಆ ಅದೆಷ್ಟೇ ಅಮೂಲ್ಯವಾದಂಥ ಸಮಯವನ್ನು ಮರಿಯಳದ ಮರಿಯಳ ಒಂದು ಅಪೇಕ್ಷೆ ಏನಾಗಿತ್ತಂದರೆ, ಇರುವಷ್ಟು ಸಮಯ ನನಗೆ ಇಷ್ಟು ಎಷ್ಟು ಸಮಯ ಇದೆ ಅಷ್ಟು ನಾನು ಕರ್ತನ ಪಾದದ ಬಳಿಯಲ್ಲಿ ಕೂತ್ಕೊಳ್ಳೋಣ, ಕರ್ತನೊಂದಿಗೆ ಸಂಭಾಷಣೆ ಮಾಡೋಣ, ಕರ್ತನೊಂದಿಗೆ ಮಾತನಾಡೋಣ, ಕರ್ತನೊಂದಿಗೆ ಏನಂತಾರೆ ಸಲಹೆಗಳು ಪಡೆಯೋಣ, ಹಿತೈಷಿಗಳು ಪಡೆಯೋಣ.
ಪ್ರಾರ್ಥನೆಗೆ ಪ್ರಾರ್ಥನೆ ಮಾಡೋಣ, ಕರ್ತನೊಂದಿಗೆ ಸಮಯ. ನಾವು ಎಷ್ಟು ಬಿಜಿಯಾಗಿ ಹೋಗ್ತೇವೆ ಅಂದರೆ ನಾವು ನಾವೇನು ನಾವು ಒಬ್ರಿಗೊಬ್ರು ನಾವು ಬ್ಲೇಮ್ ಮಾಡಬೇಕಾಗಿಲ್ಲ, ಓ ಇವರು ಮಾರ್ತಳಾಗಿದ್ದಾಳೆ ಅಥವಾ ಇವಳು ಮರಿಯಳಾಗಿದ್ದಾಳೆ ಅಂತೆಲ್ಲ. ನಾವೇ ಅನೇಕ ಸಾರಿ ಲಾಜರನಾಗ್ಬೋದು, ಮಾರ್ತಳಾಗ್ಬೋದು, ಮರಿಯಳಾಗ್ಬೋದು. ನಮ್ಮ ಜೀವಿತದ ಒಂದ ಒಂದೊಂದು ಹಂತದಲ್ಲಿ ಒಂದೊಂದು ರೀತಿಯಲ್ಲಿ ನಾವು ಜೀವಿಸ್ತೇವೆ. ಅದರಲ್ಲಿ ಮಾರ್ತಳು ಮಾಡುವಂಥದ್ದು ತಪ್ಪೇನಿಲ್ಲ, ಯಾಕಂದರೆ ಆಕೆಯನ್ನು ಕೂಡ ಅತಿಥಿಗೆ ಸತ್ಕಾರ ಮಾಡೋದಕ್ಕೆ ಬೇಕಾದಂತೆಲ್ಲ ಮಾಡ್ತಾರೆ. ಮರಿಯಳ ಒಂದು ದೃಷ್ಟಿ ನಾವು ಲೌಕಿಕ ನೋಡಿದ್ರೆ ಅವಳೇನು ಕೆಲಸ ಮಾಡಲ್ಲ, ಬರೀ ದೇವ್ರ ವಾಕ್ಯ ದೇವ್ರ ವಾಕ್ಯ ಕೂತ್ಕೊಳ್ತಾಳೆ. ನಾವು ಏನಂತಾರೆ ಮ ಪ್ರಾರ್ಥನೆ, ಬೈಬಲ್ ಓದೋದು, ಇದು ಪ್ರಾರ್ಥನೆ ಅಂದರೆ ಅನೇಕ ಸರಿ ನನಗೂ ನನ್ನ ಮಕ್ಕಳ ಬಗ್ಗೆ ಅಥವಾ ದೊಡ್ಡವಳ ಬಗ್ಗೆ ಬಹಳ ಅನೇಕ ಸಾರಿ ಎರಡು ಮೂರು ಸರಿ ಹೇಳಿದ್ರೆ ತಪ್ಪಾಗುತ್ತೆ. ಬೆಳಿಗ್ಗೆ ಅವಳು ಇಷ್ಟೊತ್ತು ಬೈಬಲ್ ಓದಬೇಕು, ಪ್ರೇಯರ್ ಮಾಡೋಕೆ ಮಾಡೇ ಮಾಡ್ತಾಳೆ. ಒಂದ್ಸರಿ ಹಾಗೆ ಮಾಡಿದ್ರೆ ಟೈಮ್ ಕೆಲ್ಸಕ್ಕೆ ಹೋಗೋದು ಲೇಟ್ ಆಗುತ್ತೆ, ರಾತ್ರಿ ಲೇಟ್ ಆಗಿ ಬರ್ತಾಳೆ. ಬರುವಾಗ ನಾನು ಅನೇಕ ಸಾರಿ ಆಕೆಗೆ ಇದು ಮಾಡೋಕ್ಕೆ ಟ್ರೈ ಟ್ರೈ ಮಾಡ್ತೇನೆ, ಆದಷ್ಟು ಬೇಗ ಮಾಡಬೇಕು, ಇಲ್ಲಾಂದ್ರೆ ಲೇಟ್ ಆದ್ರೆ ಬಿಟ್ಬಿಡು, ಮತ್ತೆ ಬಂದು ಮಾಡ್ಬೋದು, ಸಾಯಂಕಾಲ ಬಂದು ಮತ್ತೆ ಪ್ರೇಯರ್ ಮಾಡ್ಬೋದು, ಬೈಬಲ್ ಓದೋದು ಟೈಮ್ ಇರುತ್ತಲ್ಲ ಅಂತ ಹೇಳ್ತೇವೆ. ಆದರೆ ನಮಗೆ ಅದು ಅನುಕೂಲಕರ ಕಾಣುತ್ತೆ, ನಾವೇನೋ ಒಂದು ಸಜೆಷನ್ ಕೊಡ್ಬೋದು. ಆದರೆ ಮಕ್ಕಳಿಗೆ ನಾವು ದೇವರ ಹತ್ರ ಕೂತ್ಕೊಂಡಾಗ ಪ್ರಾರ್ಥನೆ ಮಾಡೋಣ, ಇಷ್ಟು ಭಾಗ ಓದೋಣ, ಧ್ಯಾನ ಮಾಡೋಣ, ಮೆಡಿಟೇಟ್ ಮಾಡೋಣ, ಪ್ರಾರ್ಥನೆ ಮಾಡೋಣ ಇದ್ರೆ ಭಾಳ ಒಳ್ಳೆಯದು. ಅದರಿಂದ ಬೇರೆ ಕೆಲಸಕ್ಕೆ ತೊಂದರೆ ಆಗ್ಬೋದು, ಇಲ್ಲ ಅಂತಲ್ಲ, ಆದರೆ ಆ ಒಂದು ಕಮಿಟ್ಮೆಂಟ್ ಅವ್ರಿಗಿದ್ರೆ ಉತ್ತಮವೇ. ಮರಿಯಳದ ಮರಿಯಳ ಒಂದು ಆ ಒಂದು ಏನಂತಾರೆ ಅಪೇಕ್ಷೆ ಅಥವಾ ಅವಳ ಕಮಿಟ್ಮೆಂಟ್ ಅದಾಗಿತ್ತು ಅಂದರೆ, ಕರ್ತನ ಎಷ್ಟು ದಿವಸ ಎಷ್ಟು ಸಮಯ ನಮ್ಮ ಮನೇಲಿದ್ದಾನೋ ಆತನ ಜೊತೆಯಲ್ಲಿ ನಾವು ಕೂತ್ಕೊಳ್ಳೋಣ. ಇದು ನಾವು ಅನೇಕ ಸಾರಿ ನಾವು ಮರ್ತು ಹೋಗ್ತೇವೆ, ನಾವು ಅನೇಕ ಸಾರಿ ನಾವು ಮರ್ತು, ಯಾಕಂದ್ರೆ ಹೇಗೂ ನೋಡುವಾಗ ಆ ಎರಡು ಪೇತ್ರದೆಲ್ಲ ನೋಡ್ತೇವೆ, ಎರಡನೇ ಅಧ್ಯಾಯ ಎರಡನೇ ಅಂಶದಲ್ಲಿ, ನೀವು ಶಿಶುಗಳಂತಿರೋ ನೀವು ಪಾರಮಾರ್ಥಿಕವಾದಂಥ ಶುದ್ಧ ಹಾಲನ್ನು ಕುಡೀರಿ, ಅದರಿಂದ ನೀವು ಬೆಳವಣಿಗೆ ಹೊಂದ್ತೀರಾ. ನಾವು ಮಕ್ಕಳಾಗಿದ್ದೇವೆ, ದೇವರ ಮಕ್ಕಳಾಗಿದ್ದೇವೆ, ಆದರೆ ನಾವು ಪಾರಮಾರ್ಥಿಕ ಹಾಲನ್ನು ನಾವು ಕುಡಿಯದೆ ಹೋದರೆ ನಮ್ಗೆ ಎಲ್ಲಿ ಆರೋಗ್ಯ ಬರುತ್ತೆ? ಮತ್ತಷ್ಟೇ ಅಲ್ಲ, ಪೌಲನು ಬರುವಾಗ ಆತ್ಮೀಯತನ ಇನ್ನು ನೀವು ಇನ್ನೂ ಹಾಲು ಕುಡಿಯುವಂಥ ಶಿಶುಗಳಾಗಿದ್ದರೆ ಮಾಂಸ ತಿನ್ನುವಂಥವ್ರು ಯಾವಾಗ ಆಗ್ತೀರಾ? ಗಟ್ಟಿ ಆಗ್ಬೇಕು, ದೊಡ್ಡವರಾಗಬೇಕು. ಮಕ್ಕಳಿಗೆ ಏನಾಗುತ್ತೆ ಅನೇಕ ಸಾರಿ ಆ ಮಕ್ಕಳಿಗೆ ಯಾವ್ದು ಆಗುತ್ತೋ ಅದೇ ಹಾಕಿದ್ರೆ ಬಾಯಲ್ಲಿ ಅವರು ತಿಂತಾರೆ. ಚಿಕ್ಕ ಮಕ್ಕಳು ಅದನ್ನು ಅಗಿಬೋದು, ನುಂಗ್ಬೋದು. ಅದೇ ಬೇಡವಾದ ಸ್ವಲ್ಪ ಹಾಕ್ರಿ, ತಕ್ಷಣ ಮಗು ಉಗಿದು ಬಿಡುತ್ತೆ. ಅದಕ್ಕೆ ಅದಕ್ಕೆ ಎಲ್ಲಿ ಉಗಿಬೇಕು, ಏನು ಮಾಡ್ಬೇಕು ಏನಿಲ್ಲ, ಟೇಸ್ಟ್ ಇಲ್ಲ, ತೆಗೆದು ಹಾಕತ್ತದೆ. ಅನೇಕ ಸಾರಿ ನಾವು ಮಕ್ಕಳ ಹಾಗಿರ್ತೇವೆ. ಏನಂದರೆ ಉತ್ತಮವಾದಂಥದ್ದು ಗಟ್ಟಿಯಾದಂಥ ಪದಾರ್ಥ ಸ್ವೀಕರಿಸೋದಕ್ಕೆ ನಾವು ಅನೇಕ ಸಾರಿ ಬೆಳೆಯಲ್ಲ ಬೆಳೆಯಲ್ಲ ಯಾಕೆ ಬೆಳೆಯಲ್ಲ ಅಂದರೆ ಅನೇಕ ಸಾರಿ ಮಾರ್ತಳ ಹಾಗೆ ಅನೇಕ ವಿಷಯಗಳಲ್ಲಿ ಚಿಂತೆಗೊಳಗಾಗಿದ್ದೇವೆ. ಚಿಂತೆನೇ ಬಹಳ ದೊಡ್ಡ ಪ್ರಾಬ್ಲಮ್ ನಮಗೆ. ದೇವ್ರ ವಾಕ್ಯ ಹೇಳುತ್ತೆ, ನಿನ್ನ ಚಿಂತಾಭಾರವನ್ನು ನನ್ನ ಮೇಲೆ ಹಾಕಿ ನಾನು ನಿಮಗೋಸ್ಕರ ಚಿಂತಿಸ್ತೇನೆ ಅಂತ ದೇವರು ವಾಗ್ದಾನ ಮಾಡಿದ್ರು ಕೂಡ ನಾವು ದೇವರೇ ಇಲ್ಲ ಇಲ್ಲ ಇಲ್ಲ, ನೀನು ಯಾಕೆ ಚಿಂತೆ ಮಾಡ್ತಿ, ನೀನು ಹೇಗೆ ಮಾಡೋಕ್ಕಾಗತ್ತೆ, ನಾನೇ ಮಾಡಬೇಕು, ನಂದೇ ಎಷ್ಟು ಪ್ರಾಬ್ಲಮ್ ಇದೆ, ನೀನು ಮಾಡೋಕ್ಕಾಗಲ್ಲ, ನಾನೇ ಮಾಡಬೇಕು. ಈ ದೇವ್ರು ನನ್ನ ನನಗೋಸ್ಕರ ನನ್ಗೆ ಕೊಡು, ನಾನು ಚಿಂತೆ ಮಾಡ್ತೇನೆ, ಇಲ್ಲ ದೇವರೇ ನಾನೇ ಮಾಡ್ತೇನೆ, ಮತ್ತೆ ದೇವ್ರೇ ಬಂದು ಬಲಾತ್ಕಾರ ಮಾಡಿಲ್ಲ ಬಿಡು ನಾ ಮಾಡ್ತೇನೆ ಅಂತ ಹೇಳೋಕ್ಕಾಗತ್ತಾ? ದೇವರಷ್ಟು ಹೇಳಿದಾನೆ, ಹೇಳಿದ್ರು ಕೂಡ ನಾವು ನಮ್ಮಷ್ಟಕ್ಕೆ ನಾವೇ ಹೋಗ್ತೇವೆ. ಈಗ ಬರುವಾಗ ನೆಕ್ಸ್ಟ್ ಸಾರಿ ಏನಂತಾರೆ, ಇದು ಸೈತಾನನ ಒಂದು ಆ ವಂಚನೆ ಕುತಂತ್ರ ಮೊದಲೇದಾಗಿರುತ್ತೆ. ನಮ್ಮನ್ನು ದೇವರಿಂದ, ದೇವರ ವಾಕ್ಯದಿಂದ, ಕರ್ತನ ಬಳಿಯಲ್ಲಿ, ಆತನ ಪಾದದ ಬಳಿಯಲ್ಲಿ ಕೂತ್ಕೊಳ್ಳೋದ್ರಿಂದ ದೂರ ಮಾಡುವಂಥ ಸೈತಾನನ ಮೊದಲ ಕುತಂತ್ರವೇ ಅದು. ದೂರ ಮಾಡಬೇಕು. ನಾವು ಯಾವಾಗ ಪಾರಮಾರ್ಥಿಕ ಆದಂಥ ಹಾಲನ್ನು ದಿವಸ ನಾವು ಸ್ವೀಕರಿಸದೆ, ಸೇವಿಸದೆ, ಕುಡಿಯದೆ ಹೋದರೆ ಬಲಹೀನರಾಗ್ತದೆ. ಹಾಲು ಅಂದಾಗ ನಾವು ನೋಡ್ತೇವೆ, ಇವತ್ತೆಲ್ರಿಗೂ ಇಲ್ಲ, ಆದರೆ ಮುಂಚೆನಿತ್ತು, ಇವತ್ತು ಕೂಡ ಇದೆ. ಊಟ ಮಾಡಲಿ, ನಾಷ್ಟ ಮಾಡಲಿ, ಏನೇ ಮಾಡಲಿ, ಆದರೆ ಅನೇಕ ಸಾರಿ ತಂದೆ ತಾಯಿಗಳು ಮಕ್ಕಳಿಗೆ ಹೋಗೋ ಒಂದು ಗ್ಲಾಸ್ ಹಾಲು, ಇವತ್ತಿನ ಬೂಸ್ಟೋ ಅಥವಾ ಹಾರ್ಲಿಕ್ಸೋ ಏನೇನೇವೆ ಅದು ಹಾಕಿ ಕುಡಿಸಿ ಮಕ್ಕಳಿಗೆ ಕಳಿಸ್ತಾರೆ, ಸ್ವಲ್ಪ ಇದಾದ ಶಕ್ತಿ ಬರ್ಬೇಕಂದ್ರೆ. ಸೊ ಅದು ನಮಗೆ ಇಲ್ಲ ಅಂದರೆ ನಾವು ಹೇಗೆ ಬಲಿಷ್ಠರಾಗಿ ನಾವು ಜೀವಿಸಲು ಸಾಧ್ಯ? ಸೈತಾನನ ಆದಷ್ಟು ದೂರ ತಗೊಂಡೋಗ್ತಾನೆ, ಗುದ್ದುತ್ತಾನೆ, ಹೊಡಿತಾನೆ, ನಮ್ಗೆ ಬೀಳಿಸ್ತಾ ಇರ್ತಾನೆ. ನಾವು ಬ ಬಲಹೀನ ಎದ್ದು ನಿಂತ್ಕೊಳ್ಳೋಕೆ ಆಗಲ್ಲ, ಬಲಹೀನರಾಗಿದ್ದೇವೆ. ದೇವರ ವಾಕ್ಯದ ಆಹಾರವೇ ನಮಗೆ ಸಿಗ್ತಾ ಇಲ್ಲ. ಅದಕ್ಕೆ ನಾವು ದೇವರ ವಾಕ್ಯದಲ್ಲಿ ಕರ್ತನೆ ಹೇಳಿದಲ್ಲ, ಮನುಷ್ಯರು ರೊಟ್ಟಿ ತಿಂದ ಮಾತ್ರಕ್ಕೆ ಬದುಕೋದಿಲ್ಲ, ಆದರೆ ದೇವರ ಬಾಯಿಂದ ಹೊರಡುವಂಥ ಪ್ರತಿಯೊಂದು ಮಾತುಗಳಿಂದ ಬದುಕ್ತಾನೆ. ನಾವು ಅದನ್ನು ಅನುಭವಿಸ್ಬೇಕಾಗಿದೆ, ನಾವು ಅನುಭವಿಸಲ್ಲ. ಎಷ್ಟು ಮಟ್ಟಿಗೆ ಹೋಗ್ತೇವೆ ಅಂದ್ರೆ, ಓ ಈ ಆಹಾರ ತಿಂದರೆ ನನಗಾಗಿಲ್ಲ, ಈ ಟ್ಯಾಬ್ಲೆಟ್ ತಿಂದರೆ ನನಗಾಗಿಲ್ಲ, ಈ ಔಷಧ ಕುಡ್ದಿಲ್ಲ ಅಂದ್ರೆ ನನಗಾಗಲ್ಲ, ಅದ ಅದಕ್ಕೆ ಹೀಗಾಗ್ತದೆ ಅಂದ್ರೆ ಅಷ್ಟು ಮಟ್ಟಿಗೆ ನಾವು ಆಗಿದ್ದೇವೆ, ಅಥವಾ ಆ ಒಂದು ವ್ಯವಸ್ಥೆನೇ ಹಾಗೆ ಆಗಿದೆ. ಬಿ ಪಿ ಟ್ಯಾಬ್ಲೆಟ್ ಆಗಲಿ, ಶುಗರ್ ಟ್ಯಾಬ್ಲೆಟ್ ಆಗಲಿ, ತಗೊಳ್ಳೋರು ತಗೊಂಡಿಲ್ಲ ಅಂದರೆ ಅದು ನಿಜವಾಗ್ಲೂ ಆಗೋದಕ್ಕಿಂತ ಏನಂತಾರೆ ಅನುಭವ ಅಥವಾ ಅದ್ರ ಪರಿಣಾಮ ಬೀರೋದಕ್ಕಿಂತ ಮುಂಚೆನೇ ನಮಗೆ ಮಾನಸಿಕವಾಗಿ ನಾವು ಅಂದ್ಕೊಂಡಿರ್ತೇವೆ, ಓ ಇವತ್ತು ಟ್ಯಾಬ್ಲೆಟ್ ತಗೊಂಡಿಲ್ಲ ಅದಕ್ಕೆ ಏನಾಗುತ್ತೋ ಏನಾಗುತ್ತೋ ಏನಾಗುತ್ತೋ. ಅನೇಕ ಸರಿ ಮರ್ತು ಹೋಗಿ ಟ್ಯಾಬ್ಲೆಟ್ ತಗೊಂಡಿರಲ್ಲ, ಆದರೆ ಅವತ್ತು ಏನೂ ಆಗಲ್ಲ. ಆದರೆ ಅವತ್ತು ಜ್ಞಾನದಲ್ಲೇ ಕೆಲಸದ ಅರ್ಜೆಂಟು ಅಥವಾ ಇನ್ನೊಂದಕ್ಕೂ ಇನ್ನೊಂದಕ್ಕೂ ನಾವು ಮರ್ತು ಹೋಗಿರ್ತೇವೆ. ಯಾವಾಗ ನೆನಪು ಬರ್ತಾ ಆ ಕ್ಷಣದಲ್ಲಿ ನಮ್ಗೆ ಅದೇ ಇರುತ್ತೆ, ಓ ಇವತ್ತು ನಾನು ಟ್ಯಾಬ್ಲೆಟ್ ತಗೊಂಡಿಲ್ಲ ಏನಾಗುತ್ತೋ ಏನೋ ಆಗುತ್ತೆ, ಯಾಕಂದ್ರೆ ಆಗ್ಬೇಕು ಆಗ್ಬೇಕು ನಾವು ಬಯಸ್ತಾ ಇರ್ತೇವೆ, ಏನೋ ಆಗುತ್ತೆ. ಅದಕ್ಕೆ ಹೇಳ್ತೇವೆ, ಓ ಇದು ತಗೊಂಡಿಲ್ಲ ಅದಕ್ಕೆ ಹೀಗಾಯ್ತು. ಅಷ್ಟ್ರ ಮೇಲೆ ನಾವು ಡಿಪೆಂಡ್ ಆಗೋದ್ರೆ ಅನೇಕ ಸಾರಿ ನಾವು ಅದರಿಂದ ದೇವರ ಬಾಯಿಂದ ಹೊರಡುವಂಥ ಪ್ರತಿಯೊಂದು ಮಾತಿಂದ ಯಾವಾಗ ಬದುಕ್ತೇವೆ, ಅದು ಯಾವಾಗ ಬದುಕ್ತೇವೆ ಅಂದ್ರೆ ಇಲ್ಲಿ ಹೇಳೋ ಪ್ರಕಾರ, ಹೌದು ದೇವರೇ ನೀನು ಪುನರುತ್ಥಾನ ಜೀವ ಅಂತ ಹೇಳಿ ನಂಬಿದ್ದೇನೆ, ನನ್ನ ಲಾಜರನ್ನು ಕೂಡ ಕಡೆ ದಿವಸದಲ್ಲಿ ಹೇಳ್ತಾರೆ ಅಂತ ನಂಬಿದ್ದೇವೆ, ಮುಂದೆ ಎಲ್ಲ ಆಗುತ್ತೆ. ಅದು ಇವತ್ತೇನು ಮಾಡ್ತೇವೆ ಅಂದ್ರೆ, ಇವತ್ತು ನನಗೆ ಇದೇ ಬೇಕು, ಹೀಗೆ ಆಗಬೇಕು, ಇದೇ ಮಾಡಿದ್ರೆ ಆಗುತ್ತೆ. ಇಲ್ಲ, ನಾವು ನೆಕ್ಸ್ಟ್ ಸರಿ ನಾವು ನಾವು ಬೆಳೆದು ಬಂದ ರೀತಿ, ನಾವು ನಡೆದು ಬಂದ ರೀತಿ, ನಾವು ಅನೇಕ ಸರಿ ನಾವು ಮರ್ತೋಗಿರ್ತೇವೆ. ನಾವು ಹೇಗೆ ಬಂದಿದ್ದೇವೆ, ಏನು ಮಾಡಿದ್ದೇವೆ, ಎಲ್ಲಿ ಇದ್ದೆವು, ಏನನ್ನು ತಿಂದು ಏನನ್ನು ಕುಡಿದು ನಾವು ದೊಡ್ಡವರಾಗಿದ್ದೇವೆ, ಬೆಳೆದಿದ್ದೇವೆ, ಅನೇಕ ಸಾರಿ ಮರ್ತು ಹೋಗ್ತೇವೆ. ಅನೇಕ ಸಾರಿ ನಾವು ಏನಂತಾರೆ ನಮ್ಮಷ್ಟಕ್ಕೆ ನಾವೇ ಬೇರೆದೇ ಆದಂಥ ಒಂದು ಸೊಸೈಟಿಗೆ ಅಥವಾ ಜನಕ್ಕೆ ಒಂದು ಪರಿಸ್ಥಿತಿಗೆ ನಮ್ಮನ್ನು ನಾವು ಮಾರ್ಪಡಿಸ್ಕೋತೇವೆ. ಇವತ್ತು ಓ ಇದೊಂದರೆ ಆಗಲ್ಲ, ಅದು ಆಗಲ್ಲ, ಅರೆ ನಾನು ಚಿಕ್ಕವನಾಗಿರುವಾಗ ಅಥವಾ ನಾನು ಹಿಂದಿನ ದಿವಸಗಳಲ್ಲಿ ನಾನು ಹೇಗಿದ್ದೆ, ಎಲ್ಲಿ ಜೀವಿಸ್ತಿದ್ದೆ, ಏನು ಮಾಡ್ತಾಯಿದ್ದೆ, ನಾವು ಆದಷ್ಟು ಏನಂತಾರೆ ಬಹಳ ನಾಜೂಕಾಗಿ ಅಥವಾ ಸಫಿಸ್ಟಿಕೇಟೆಡ್ ಲೈಫ್ಗೆ ನಾವು ಹೋಗೋದಕ್ಕೆ ಅಥವಾ ಆ ರೀತಿಯಾಗಿ ವರ್ತನೆ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೇವೆ. ನಮಗೆ ಓ ಇದಂದರೆ ಆಗಲ್ಲ, ಓ ಈ ಆಹಾರ ಆಗಲ್ಲ, ಇದು ಆಗಲ್ಲ ಅಲ್ಲ.
ನಾವು ಯಾವಾಗಲೂ ಆ ಧೈರ್ಯದಲ್ಲಿರಬೇಕಾಗಿದೆ. ಏನಂದರೆ ಕರ್ತನ ಹೇಳೋ ಪ್ರಕಾರ ನಾನು ಏನಂತಾರೆ ಕರ್ತನ ಹೇಳಿರುವಂಥದ್ದು, ನನ್ನನ್ನು ನಂಬುವವನು ಜೀವಿಸ್ತಾ ನಂಬಿದ್ರೆ ಅವ್ನು ಸಾಯುವುದಿಲ್ಲ. ಅಂದ್ರೆ ನಾನು ಸಾಯ್ತೇನೆ ಸಾಯ್ತೇನೆ ಅಂತಲ್ಲ, ಸಾಯುವುದೇ ಇಲ್ಲ ಅನ್ನೋಂಥ ಭರವಸೆಯಲ್ಲಿರ್ಬೇಕು. ಯಾಕಂದ್ರೆ ಇವತ್ತು ನಮ್ಮ ಕರ್ತನ ಇವತ್ತು ಮಧ್ಯಾಕಾಶದಲ್ಲಿ ಬಂದ್ರೆ ನಾನು ಸಾಯದೆ ಎತ್ತಲ್ಪಡ್ತೇನೆ, ಮರಣ ಹೊಂದದೇ ಬೇಕಾಗಿಲ್ಲ. ಹೇಗೂ ಇಬ್ರಿ ಒಂಬತ್ತರಲ್ಲಿ ಹೇಳಿದ ಪ್ರಕಾರ ಒಬ್ಬ ಮನುಷ್ಯನಿಗೆ ಸಾವು ಆಮೇಲೆ ನ್ಯಾಯ ತೀರ್ಪು ನೇಮಕವಾಗಿದ್ದಾರೆ, ಎಲ್ಲರೂ ಸಾಯಲೇಬೇಕಂತ ಆ ವಾಕ್ಯ ಹೇಳಿರೋದು ಒಂದು ವಿಧದಲ್ಲಿ ಉಂಟು. ಅದರ ಅರ್ಥ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅರ್ಥ ಮಾಡ್ಕೋಬೇಕು. ಆದರೆ ಎಲ್ಲರೂ ಸಾಯಲೇಬೇಕು ಅಂತ ಹೇಳಿದ್ರೆ ಹಾಗೇನಿಲ್ಲ, ಆ ಥರ ವಾಕ್ ಏನಂತಾರೆ ಕಾನೂನಿಲ್ಲ. ಕರ್ತನು ಒಂದು ತೆಸಲೋನಿಕ ನಾಲ್ಕನೇ ಅಧ್ಯಾಯದಲ್ಲಿ ಹೇಳೋ ಪ್ರಕಾರ ಮಧ್ಯಾಕಾಶದಲ್ಲಿ ಕಾಣಿಸ್ಕೊಂಡಾಗ ನಾವು ಸತ್ತವ್ರಿಗಿಂತ ಮುಂಚೆ ಆಗೋದಿಲ್ಲ. ಆದರೆ ಸತ್ತವರು ಸಮಾಧಿಯಿಂದ ಅವ್ರು ಎದ್ದು ಬಂದಾಗ ಜೀವಂತ ಇರುವಂಥ ನಾವು ಅವರೊಂದಿಗೆ ಪಕ್ಕನೆ ಮಾರ್ಪಾಟು ಹೊಂದಿದವರಾಗಿ ನಾವು ಎತ್ತಲ್ಪಡ್ತೇವೆ ಅಂತ ಹೇಳ್ತಾರೆ. ಅದೇ ಏನಂತಾರೆ ದೇವರಾತ್ಮನ ಬರ್ಸಿದ್ದಾನೆ. ಅದ್ರಲ್ಲಿ ಸಾವೇ ಹೊಂದಲ್ಲ. ಸಾವು ಹೊಂದಿ ನಮಗೆ ತಕೊಂಡೋಗಿ ಸಮಾಧಿಯಲ್ಲಿಟ್ಟು ಅದೆಲ್ಲ ಮಾಡಿ ಆಮೇಲೆ ಎದ್ದು ಬರ್ತವೆ ಇಲ್ಲ ಅಲ್ಲಿ. ಅದಕ್ಕೆ ಹಾಗಿಲ್ಲ. ಅದಕ್ಕೆ ಆ ಒಂದು ಜ್ಞಾನದಲ್ಲಿ ನಾವು ಜೀವಿಸಬೇಕಾಗಿದೆ. ಏನಂದ್ರೆ ನಾವು ಹೀಗೆ ಅಂದ್ರೆ ಇದು ಯಾವಾಗ ಆಗುತ್ತೆ ಯಾವಾಗ ಆಗುತ್ತೆ ಅಂದ್ರೆ ನಾವು ಕರ್ತನ ಪಾದದ ಬಳಿಯಲ್ಲಿ ಕೂತ್ಕೊಂಡು ಆತನ ಸ್ವರವನ್ನು ಕೇಳುವಾಗ, ಕರ್ತ ನನಗೆ ನಡೆಸುವಾಗ, ನನ್ನನ್ನು ಬಲಪಡಿಸುವಾಗ, ಅವಾಗಲೇ ನಾವು ದಾವೀದನಂತೆ ಇಪ್ಪತ್ತ್ಮೂರನೇ ಕೀರ್ತನೆ ನಾವು ಹೇಳ್ಬೋದು, ಯೆಹೋವನು ನನಗೆ ಕುರುಬನು, ನಾನು ಕೊರತೆ ಪಡೆನು, ಆತನು ನನ್ನ ಹಸಿರುಗಾವಲುಗಳಾದಂತಹ ಹುಲ್ಲಿನ ಬಳಿಗೆ ನನ್ನ ನಡೆಸ್ತಾನೆ, ವಿಶ್ರಾಂತಿಕರವಾದಂಥ ನೀರಿನ ಬಳಿಗೆ ನಡೆಸ್ತಾನೆ. ಆದರೆ ಮತ್ತೆ ಮಧ್ಯದಲ್ಲಿ ಹೇಳ್ತೇನೆ, ಒಂದು ವೇಳೆ ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಂಥ ಸ್ಥಿತಿ ಬಂದರೂ ಕೂಡ ನಾನು ಏನಂತಾರೆ ಕೇಡಿಗೆ ಹೆದರದೆ ಧೈರ್ಯದಿಂದ ನಾನು ಹೋಗ್ತೇನೆ. ಮರಣದ ನೆರಳಿನಲ್ಲಿ ನಡೆಯುವಂಥ ಸ್ಥಿತಿ ಬಂದರೂ ಕೂಡ ಯಾವಾಗ ನಾನು ಕರ್ತನಿಂದ ಬಲವನ್ನು ಹೊಂದಾಗ, ಕರ್ತನ ಜೊತೆಲಿರುವಾಗ, ಕರ್ತನ ಬಳಿಯಲ್ಲಿ ನಾನು ಕೂತ್ಕೊಂಡಾಗ. ಇಲ್ಲದೆ ಹೋದ್ರೆ ನಮ್ಗೆ ಏನಾಗುತ್ತೆ? ಓ ಇಮ್ಮಾನುವೇಲ್ ಅಂದ್ರೆ ಏನರ್ಥ? ಯೇಸು ನಮ್ಮೊಂದಿಗಿದ್ದಾನೆ ಹೇಳ್ತೇವೆ. ಆದ್ರೆ ಮತ್ತೆ ಯಾಕೆ ಹೀಗೆ ಬಹಳ ದುಃಖದಲ್ಲಿದ್ದೀರಾ, ಯಾಕೆ ಇಷ್ಟೊಂದು ಬೇಜಾರಿದ್ದೀರಾ, ಮರ್ಕೊಂಡಿದ್ದೀರಾ ಅಂತಂದ್ರೆ ಯಾರಿಲ್ಲ ನನ್ನ ಜೊತೆ ಅಂತ. ಇಮ್ಮಾನುವೇಲ್ ಯಾವಾಗ ಹೇಳುತ್ತೆ? ಅಲ್ಲ ಚೆನ್ನಾಗಿದ್ದಾಗ ಹೇಳುತ್ತೆ. ಇಮ್ಮಾನುವೇಲ್ ಅಂದ್ರೆ ದೇವ್ರು ನಮ್ಮ ಕೂಡ ಇದ್ದಾನೆ. ಯಾವಾಗಿದ್ದಾನೆ? ಎಲ್ಲ ಸಮಯದಲ್ಲಿ ಇದ್ದಾನೆ. ಅದರದ್ದು ಅದಂತೂ ಏನಂತಾರೆ ಸುವಾರ್ತೆಗಳಲ್ಲಿ ಹೇಳಿರುವಂಥದ್ದು ಒಂದು ರೀತಿ ಕಿಂಗ್ಡಮ್ನವರಿಗೆ ರಾಜ್ಯದ ಸುವಾರ್ತೆ ಹೇಳಿರುವಂಥದ್ದು. ಹೊಸ ಏನಂತಾರೆ ಪೌಲನ ಸಂದೇಶನ ಅಪೊಸ್ತಲ ನಮಗೆ ನೇಮಿಸಲ್ಪಟ್ಟಂಥ ಅಪೊಸ್ತಲನಾದ ಪೌಲನ ಸಂದೇಶ ನೋಡುವಾಗ ಪವಿತ್ರಾತ್ಮನ ಮುದ್ರೆಯನ್ನು ಹೊಂದಿದ್ದೇವೆ. ಪವಿತ್ರಾತ್ಮನು ನಮಗೆ ಸಂಚಕಾರನಾಗಿದ್ದಾನೆ. ನಮ್ಮ ಕರ್ತಾತ ಯೇಸು ಕ್ರಿಸ್ತನ ಪ್ರತ್ಯಕ್ಷದವರೆಗೂ, ನಮ್ಮನ್ನು ಆತನಿಗೆ ಒಪ್ಪಿಸಿಕೊಡೋವರೆಗೂ ಆತನ ಸಂಚಕಾರನಾಗಿದ್ದಾನೆ. ಆತನೇ ಒಂದು ರೀತಿ ಏನಂತಾರೆ ಅಡ್ವಾನ್ಸ್ ಡೆಪಾಸಿಟ್ ಅಲ್ಲಿ ಅರ್ನೆಸ್ಟ್ ಮನಿ ಅಂತ ಹೇಳ ಹೇಳುವಂಥ ರೀತಿಯಲ್ಲಿ ಹೇಳಿರುವಂಥದ್ದು. ಮತ್ತು ನಮ್ಮನ್ನು ಒಪ್ಪಿಸ್ಕೊಡೋದಕ್ಕೆ ಆತನೇ ನಮಗೆ ಜವಾಬ್ದಾರನಾಗಿದ್ದಾನೆ. ಯಾಕೆ ಹೀಗೆ? ಯಾಕೆ ಅಂದರೆ ನಾವು ಮರ್ತೋಗ್ತೇವೆ, ನನಗೆ ಯಾರು ಇಲ್ವಲ್ಲ, ನನ್ನ ನನಗೆ ನೋಡ್ಕೊಳ್ಳೋಂಥವ್ರು ಯಾರಿಲ್ಲ, ನನ್ನ ಬಗ್ಗೆ ಚಿಂತೆ ಮಾಡುವಂಥವ್ರು ಯಾರಿಲ್ಲ, ನಮ್ಮ ನಮಗೆ ಇಂತಹ ಪರಿಸ್ಥಿತಿ ಇದೆ, ಅಥವಾ ಇವತ್ತೇನಿದೆ ಆದರೆ ನಾಳೆ ಯಾರೇನು ಮಾಡ್ತಾರೆ, ನಾಳೆ ಹೇಗಾಗುತ್ತೆ, ಮುಂದಿನ ದಿವಸಗಳಲ್ಲಿ ಏನಾಗ್ಬೋದು. ನಾವು ಹಿಂದೆ ಯಾರಿದ್ದನೋ ಆತನೇ ಇವತ್ತಿದ್ದಾನೆ, ಇವತ್ತಿರುವ ಆತನೇ ಮುಂದೆ ನಡೆಸ್ತಾನೆ, ಇಲ್ಲಿವರೆಗೂ ಇರುವ ಆತನೇ ನಮ್ಮನ್ನು ಮುಂದೆ ನಡೆಸುವ ಆತನಾಗಿದೆ. ನಾನು ಒಂದೇಳೆ ನಂಬಿದ್ದೆ. ಆದರೆ ನನ್ನನ್ನು ನಾವು ನೋಡ್ತೇವಲ್ಲ ಅನೇಕ ಸರಿ ನಮ್ಮ ನಮ್ಮ ಜೀವಿತದಲ್ಲಿ ಕೆಲವು ವರ್ಷಗಳು ಬಹಳ ಕಠಿಣವಾಗಿ ನಮ್ಗೆ ಕಾಣುತ್ತವೆ. ಅದು ವಿಶೇಷವಾಗಿ ನಮ್ಮ ನಾವು ಒಂದು ರೀತಿ ಮುಪ್ಪಿನ ಪ್ರಾಯಕ್ಕೆ ಅಥವಾ ರಿಟೈರ್ಮೆಂಟ್ ಲೈಫಿಗೆ ಅಲ್ಲಿಗೆ ಬರುವಾಗ ಆ ಸಮಯದಲ್ಲಿರುವಂಥ ಒಂದು ಐದು ವರ್ಷ ಹತ್ತು ವರ್ಷಗಳು ಬಹಳ ಕಠಿಣವಾಗಿ ಕಾಣ್ತವೆ. ಮತ್ತು ಏನೆಲ್ಲ ಕಷ್ಟಗಳು, ಏನೆಲ್ಲ ಕಾಯಿಲೆಗಳು, ಏನೆಲ್ಲ ಸಮಸ್ಯೆಗಳು ನಾವು ಅನುಭವಿಸ್ತೇವೆ. ನಮ್ಮ ಲೈಫ್ ಒಂದು ವೇಳೆ ಅರವತ್ತು ಎಪ್ಪತ್ತು ವರ್ಷ ಇದ್ದರೆ ನಾವು ಐವತ್ತು ವರ್ಷಗಳು ಕಳೆದಿರುವಂಥದ್ದು ನಾವು ಮೆಲುಕು ಹಾಕಲ್ಲ. ಐವತ್ತು ವರ್ಷ ಕಳೆದಿರುವಂಥದ್ದು ಹಿಂದೆ ತಿರುಗಿ ನಾವು ನೋಡಲ್ಲ. ಐವತ್ತು ವರ್ಷಗಳು ಎಷ್ಟು ಚೆನ್ನಾಗಿ, ಎಷ್ಟು ಏನಂತಾರೆ ಆರಾಮವಾಗಿ ನಾನು ಬಂದಿದ್ದೇನೆ. ದೇವರು ನನ್ನ ಐವತ್ತು ವರ್ಷಗಳು ಕಾಪಾಡಿದನಲ್ಲ, ಐವತ್ತು ವರ್ಷಗಳು ಕಾಪಾಡಿರುವಂಥ ದೇವರೇ ಮುಂದಿನ ಐದು ವರ್ಷನೋ ಹತ್ತು ವರ್ಷನೋ ಇಪ್ಪತ್ತು ವರ್ಷನೋ ಇನ್ನು ಐವತ್ತು ವರ್ಷನೋ ನಡೆಸ್ತಾರೆ. ಆ ಒಂದು ಧೈರ್ಯ ಭರವಸೆ ನಾವು ಬರಲ್ಲ. ಬದಲಾಗಿ ಹಿಂದೆ ಮಾಡಿರುವಂಥ ದೇವರು ಮರ್ತು ಹೋಗ್ತೇವೆ. ಇವಾಗ ಏನಾಗುತ್ತೆ, ಇನ್ನು ಮುಂದೆ ಹೇಗೆ ನಾವು ಜೀವಿಸ್ತೇವೆ, ಮುಂದಿನ ಪರಿಸ್ಥಿತಿ ಏನು, ಇವತ್ತು ನೋಡೋ ನನಗೆ ಏನಿಲ್ಲ, ಯಾರೂ ಇಲ್ಲ, ಹಣ ಇಲ್ಲ, ಆಸ್ತಿ ಇಲ್ಲ, ಯಾವುದೂ ಇಲ್ಲ. ನಮ್ಮಲ್ಲಿ ಅನೇಕರಿಗೆ ಅದೇ ಪ್ರಾಬ್ಲಮ್ ಇದೆಲ್ಲ. ಇವತ್ತು ನಮಗೆ ನಮ್ಮೆಲ್ಲರಿಗೆ ನಮಗೇನು ಕೆಲವರು ಅದಕ್ಕೆ ಅಲ್ಲಿ ನೋಡಿದೇವಲ್ಲ, ಬ್ಲೆಸ್ಸೆಡ್, ಧನ್ಯರು, ಧನ್ಯರು. ಯಾರು ಧನ್ಯರು? ದೇವರ ವಾಕ್ಯದ ಪ್ರಕಾರ ಅದಿದೆ. ಅಂದ್ರೆ ಇವತ್ತು ನಾವು ಯಾರ ಬಗ್ಗೆ ಯೋಚನೆ ಮಾಡಿದ್ರೆ ಪೆನ್ಷನ್ ಇದ್ರೆ ಧನ್ಯರು, ಇನ್ಶೂರೆನ್ಸ್ ಇದೆನಾ ಧನ್ಯರು. ಯಾಕಂದ್ರೆ ಓ ಏನು ರಿಟೈರ್ಮೆಂಟ್ ಆದ್ಮೇಲೂ ಇದು ಬರುತ್ತೆ, ಪೆನ್ಷನ್ ಇರುತ್ತೆ. ಇವತ್ತು ಅನೇಕ ಗೌರ್ಮೆಂಟ್ ನೌಕರಿಯವ್ರ ಬಗ್ಗೆ ಕೇಳಿದ್ರೆ ನಮಗೆ ಏನಂತಾರೆ ಒಂದು ರೀತಿ ಬಹಳ ಸಂತೋಷನ ಆಗುತ್ತೆ, ಒಂದು ರೀತಿ ಆಶ್ಚರ್ಯ ಆಗುತ್ತೆ. ನಾವೆಷ್ಟೋ ಕಷ್ಟಪಟ್ಟು ಸಂಪಾದಿಷ್ಟು ಸಂಬಳ ಅವರ ಪೆನ್ಷನ್ಗೂ ಸಮಾನ ಇರಲ್ಲ. ಅನೇಕ ಸೀನಿಯರ್ ಆಫೀಸರ್ಗಳು ಅವ್ರನ್ನ ನೋಡಿದ್ರೆ ಬೇಕಾದ್ರೆ ನಮ್ಮ ಏನಂತಾರೆ ಚೆನ್ನಾಗಿ ಸ- ಸಂಬಳ ನಾರ್ಮಲ್ ಆಗಿ ಮನುಷ್ಯ ಬದುಕುವಂಥ ಸಂಬಳಕ್ಕಿಂತ ಹೆಚ್ಚಾಗಿ ಅವರು ರಿಟೈರ್ಮೆಂಟ್ ಆಗಿ ಕೂತ್ಕೊಂಡೇ ಪೆನ್ಷನ್ ತಿಂತಾ ಇರ್ತಾರೆ. ಮತ್ತೆ ಅಷ್ಟೇ ಅಲ್ಲ, ಅವ್ರ ಗಂಡನೋ ಹೆಂಡತಿನೋ ಆ, ಆ ಪೆನ್ಷನ್ ಪಡೀತಿದ್ದಾರೆ, ಅವ್ರು ತೀರ್ ಹೋದ್ರು ಕೂಡ ನಂತರ ಉಳಿದಂಥವರಿಗೆ ಅಥವಾ ಉಳಿದಂಥ ಹೆಂಡತಿಗೋ ಗಂಡನೂ ಕೂಡ ಇನ್ನೂ ಅರ್ಧ ಪೆನ್ಷನ್ ಬರುತ್ತೆ. ಎಷ್ಟು ಚೆನ್ನಾಗಿದೆ ಲೈಫ್. ಆದರೆ ನಮಗಿಲ್ವಲ್ಲ, ನಮ್ಮ ಬರೋದಾದ ಯೋಚನೆ, ನಮಗೇನು ಪೆನ್ಷನ್ ಇಲ್ಲ ಅಥವಾ ಇನ್ಶೂರೆನ್ಸ್ ಇಲ್ಲ, ಇದಿಲ್ಲ ಅದಿಲ್ಲ, ಯಾರು ಬರ್ತಾರೆ, ಯಾರು ಯಾರು ಐವತ್ತು ಅರವತ್ತು ನಲ್ವತ್ತು ವರ್ಷಗಳು ನಮ್ಮನ್ನು ನನ್ನನ್ನು ಕಾಪಾಡಿದನಲ್ಲ, ಅದೇ ದೇವರು ಮುಂದೆ ನಡೆಸ್ತಾನೆ. ಯಾಕಂದ್ರೆ ಅದು ನಡೆಸಿರುವಂಥದ್ದು ನಾವು ಮರ್ತು ಹೋಗ್ತೇವೆ. ನನ್ನ ಮೂವತ್ತನೇ ವಯಸ್ಸಿಗೆ ಏನಾಗಿತ್ತು, ಇಪ್ಪತ್ತನೇ ವಯಸ್ಸಿಗೆ ಏನಾಗಿತ್ತು, ದೇವರು ಹೇಗೆ ನಡೆಸ್ದ, ಅಲ್ಲಿಂದ ಇಲ್ಲಿವರೆಗೂ ನಾನೊಬ್ಬಳೇ ಅಥವಾ ನಾನೊಬ್ಬನೇ ನಾನೊಬ್ಬನೇ ಕಷ್ಟಪಟ್ಟು ನಾನೇ ಮಾಡಿ ನಾನೇ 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 ಅಂತ ಹೇಳಿ ನಾನು ಜೀವಿಸಿ ಬಂದಿದ್ದೇನಾ? ಅಥವಾ ನಾನು ಹಿಂದೆ ತಿರುಗಿ ನೋಡುವಾಗ, ಹ್ಞೂ ಹೌದು ನೋಡು, ಇಂತಿಂಥ ವರ್ಷದಲ್ಲಿ ನನ್ನ ಹದಿನಾರನೇ ವಯಸ್ಸಿಗೆ ಇಂಥ ಒಂದು ಘಟನೆ ನಡೆದಿತ್ತು, ಆದರೆ ದೇವರು ನನ್ನನ್ನು ಕಾಪಾಡಿದ, ನಡೆಸಿದ. ಅದೇ ನನ್ನ ಹದಿನೆಂಟನೇ ವಯಸ್ಸಿಗೆ ಇಪ್ಪತ್ತನೇ ವಯಸ್ಸಿಗೆ ಏನಾಗಿತ್ತು? ಹೌದು, ನನ್ನ ಹತ್ರ ಏನಿರಲಿಲ್ಲ, ಅಥವಾ ನಾನೇನು ಮಾಡೋಕ್ಕಾಗಿಲ್ಲ, ಅಥವಾ ನಾನು ಅನಾರೋಗ್ಯದಲ್ಲೇ ಇದ್ದನೋ, ಅಥವಾ ಏನಂತಾರೆ ಯಾವುದೋ ರೀತಿಯ ಸಂಕಟದಲ್ಲಿ ತೊಂದರೆಯಲ್ಲೇ ಇದ್ದನೋ. ಅಥವಾ ಅನೇಕ ಸರಿ ನೋಡ್ತೇವೆ, ನನ್ನ ನನ್ನ ನಮ್ಮ ನೋಡ್ತೇವೆ ನಮ್ಮ ಎಷ್ಟನೇ ವಯಸ್ಸಿಗೆ ಅನೇಕ ಸಾರಿ ನಾವು ನೋಡ್ತೇವೆ, ಪಾಪ ನಾವು ಚಿಕ್ಕವರಿರುವಾಗಲೇ ತಂದೆ ತಾಯಿಗಳನ್ನು ಕಳ್ಕೊಂಡಿರ್ತೇವೆ. ಓ ನನ್ನ ಮೂವತ್ತನೇ ವಯಸ್ಸಿಗೆ ಅಥವಾ ಇಪ್ಪತ್ತನೇ ವಯಸ್ಸಿಗೆ ನನ್ನ ತಂದೆ ತೀರ್ ಹೋಗಿದ್ರು, ನನ್ನ ತಾಯಿ ತೀರ್ ಹೋಗಿದ್ರು. ಹಿಂದೆ ನೋಡುವಾಗ ಹಾಗಿದ್ರೆ ತಂದೆ ಅಥವಾ ತಾಯಿ ಹೋದಾಗಲೂ ನನ್ನನ್ನು ಯಾರು ನಡ್ಸ್ಕೊಂಬಂದ್ರು? ಆ ದೇವರೇ ಇಲ್ಲಿವರೆಗೂ ತಂದಿದ್ದಾನಲ್ಲ.
ಅದನ್ನ ಹಿಂದೆ ನೋಡಿದ್ರೆ ಅದರಲ್ಲೇ ಭರವಸೆ ಇಡಬೇಕು. ಇಲ್ಲಿವರೆಗೂ ನಡೆಸಿರುವಂಥ ದೇವರೇ ಮುಂದೆ ನಡೆಸ್ತಾನೆ. ನನ್ನ ಜೀವನ ಮುಗಿದು ಹೋಗ್ಬೋದು, ನಾನು ಸಾಯ್ಬೋದು, ನನಗಂತ್ಯವಿದೆ. ಆದರೆ ನನ್ನನ್ನು ಉಂಟು ಮಾಡಿರುವ ಆತನು, ನನ್ನನ್ನು ಇಲ್ಲಿವರೆಗೂ ನಡೆಸಿರುವ ಆತನು ಸದಾ ಜೀವಿಸುವ ಆತನಾಗಿದ್ದಾನೆ. ಅದಕ್ಕೆ ಕರ್ತನು ಹೇಳಿದನು, ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ. ಸೊ ಮಾರ್ತಳು ಮರಿಯಳ ಬಗ್ಗೆ ನೋಡುವಾಗ ಮಾರ್ತಳು ಒಳ್ಳೆ ಒಳ್ಳೆ ಎಲ್ಲ ಚೆನ್ನಾಗಿದೆ, ಆದರೆ ಆಕೆ ಬಹಳ ಟೆನ್ಷನ್ ಒಳಗಾಗ್ತದೆ, ಚಿಂತೆ ಮಾಡ್ತಾಳೆ. ಯಾಕಂದ್ರೆ ಕರ್ತನ ನೋಡ್ಕೋಬೇಕು, ಕರ್ತನಿಗೆ ಊಟ ಚೆನ್ನಾಗಿ ಕೊಡ್ಬೇಕು, ಮನೆ ಮನೆ ಎಲ್ಲ ಕ್ಲೀನ್ ಇಡಬೇಕು, ಎಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಬೇಕು, ಲೈಟ್ ಹಾಕ್ಬೇಕು, ಎಲ್ಲ ಇದೆ. ಆದರೆ ಕರ್ತನ ಪಾದದ ಬಳಿಯಲ್ಲಿ ಕೂತ್ಕೊಳ್ಳೋದೇ ಇರೋದ್ರಿಂದ ಅನೇಕ ಚಿಂತೆಗಳಿಗೆ ಒಳಗಾಗಿದ್ಲು. ಮರಿಯಳು ಆಕೆ ಇರುವಷ್ಟು ಸಮಯ ತನ್ನ ಕರ್ತ ಕರ್ತನ ಪಾದದ ಬಳಿಯಲ್ಲಿ ಆಕೆ ಕೂತಿದ್ದಳು. ಕರ್ತನ ಮಾರ್ತಳೆ, ನಿನ್ನ ಅನೇಕ ವಿಷಯ ಚಿಂತೆ ಒಳಗಾಗಿದೆ, ಆದರೆ ಮರಿಯಳು ಆರಿಸಿಕೊಂಡಿರುವಂಥದ್ದು ಉತ್ತಮ, ಒಳ್ಳೆಯದೇ, ಅದಕ್ಕೆ ನೀನು ಸ್ವಲ್ಪ ಅದು ಮಾಡು ಅಂತ ಹೇಳಿ. ಆದ್ರೆ ನಾವೆಷ್ಟು ಸರಿ ಏನು ಹೇಳ್ತೇವೆ, ಓ ನಮ್ಮ ಸ್ವಭಾವನೇ ಆಗಿಲ್ಲ, ಅಥವಾ ನಾವು ಎಲ್ಲಿ ಮಾಡೋಕ್ಕಾಗುತ್ತೆ ನೋಡಿ, ನಮ್ಗೆ ಎಷ್ಟು ಕೆಲಸ, ಎಷ್ಟು ಹೊತ್ತಿಗೆ ಹೋಗ್ತೇವೆ, ಎಷ್ಟು ಹೊತ್ತಿಗೆ ಎದ್ದು ಹೇಳ್ತೇವೆ, ಎಷ್ಟು ಡ್ಯೂಟಿ ಇದೆ ನಮಗೆ, ಕೆಲಸ ಎಷ್ಟು ಕಷ್ಟಪಡ್ತೇವೆ, ಎಲ್ಲಿ ಸಮಯ ಸಿಗುತ್ತೆ ಪ್ರಶ್ನೆ ಕೇಳ್ತೇವೆ. ನಮಗೆ ಅವ್ರ ಪ್ರಶ್ನೆ ಕೇಳಿದ ತಕ್ಷಣ ಅಥವಾ ನಾವು ಪ್ರಶ್ನೆ ಕೇಳಿದ್ರೆ ಉತ್ತರ ಯಾರು ಹೇಳಲಿಕ್ಕಿಲ್ಲ, ಉತ್ತರ ಇರ್ಲಿಕ್ಕೂ ಇಲ್ಲ, ಉತ್ತರ ಇರ್ಲಿಕ್ಕಿಲ್ಲ. ಆದರೆ ಆ ಪ್ರಶ್ನೆ ಕೇಳೋದಕ್ಕಿಂತ ಬದಲಾಗಿ ಆಯಿತು, ಹೌದು ನನ್ನ ಕರ್ತನ ನನಗೆ ಇಂಪಾರ್ಟೆಂಟ್ ಇದ್ದಾನೆ ಅಂದರೆ ನಾವು ಪ್ರಶ್ನೆ ಕೇಳೋ ಬದಲಾಗಿ ಸ್ವಲ್ಪ ಹೊತ್ತಾದರೂ ಕರ್ತನ ಪಾದದ ಬಳಿಯಲ್ಲಿ ಕೂತ್ಕೊಳ್ಬೇಕಾಗಿದೆ. ಮರಿಯಳು ಅದನ್ನೇ ಆರಿಸ್ಕೊಂಡ್ರು. ಆದರೆ ನೋಡುವಾಗ ಅವರ ಒಂದು ಕುಟುಂಬ, ಇಲ್ಲಿ ಅವರ ತಂದೆ ತಾಯಿ ಬಗ್ಗೆ ಬರೋದಿಲ್ಲ, ಅಥವಾ ಇನ್ನು ಅವರ ಆಸ್ತಿ ಪಾಸ್ತಿ ಅಥವಾ ಊರಿನಲ್ಲಿ ಎಂಥವರು ಏನೇನು ಅಧಿಕಾರದಲ್ಲಿದ್ದರೋ ಸ್ಥಾನಮಾನಗಳು ಬರೆದಿಲ್ಲ. ಆದರೆ ಕರ್ತನು ದೇವರ ದೇವರಾತ್ಮನು ದೇವರ ವಾಕ್ಯದಲ್ಲಿ ಅವ್ರ ಮೂವರ ಬಗ್ಗೆ ವಿಶೇಷವಾಗಿ ಬರೆದ್ರು ನೋಡ್ತೇವೆ. ಮತ್ತು ಅವ್ರ ಊರಿನ ಜನಕ್ಕೂ ಕೂಡ ಬಹಳ ಪ್ರಿಯರೇ ಆಗಿದ್ರು. ಹಾಗಿರುವಾಗ ಅದನ್ನು ನೋಡಿದೆವು ಅಂದರೆ ಆತನು ಯೋಹಾನ ಏನಂತಾರೆ ಮಾರ್ತಳು ಮರಿಯಳು ಕರ್ತನಿಗೆ ಸಂದೇಶ ಕೇಳಿದ್ರೆ, ನೀನು ಪ್ರೀತಿ ಮಾಡುವಂಥ ನಿನ್ನ ಏನಂತಾರೆ ಸಹೋದರನ ಅಥವಾ ಸ್ನೇಹಿತನು. ಎರಡನೇ ವಚನ ನೋಡ್ತೇವೆ, ಯೋಹಾನ ಹನ್ನೊಂದು ಎರಡು ವಚನ. ಕರ್ತನಿಗೆ ತೈಲವನ್ನು ಹಚ್ಚಿ ತನ್ನ ತಲೆ ಕೂದಲಿಂದ ಆತನ ಪಾದ ಒರೆಸಿರುವ ಒರೆಸಿದ ಈ ಮರಿಯಳು ಸಹೋದರನಾದ ಲಾಜರನು ಅಸ್ವಸ್ಥನಾಗಿದ್ದನು. ಆದ್ರಿಂದ ಅವನ ಸಹೋದರರು ಕರ್ತನಿಗೋ ನೀನು ಪ್ರೀತಿ ಮಾಡುತ್ತಿರುವವನು ಅಸ್ವಸ್ಥನಾಗಿದ್ದಾನೆ ಎಂದು ಆತನಿಗೆ ಹೇಳಿಕಳಿಸಿದರು. ಕೇವಲ ಕರ್ತನೇ ನಮ್ಮ ಸಹೋದರ ಅಸ್ವಸ್ಥನಾಗಿದ್ದಾನೆ ಅಂತ ಹೇಳ್ಬೋದಿತ್ತು. ಆದರೆ ಅವರು ಏನು ನೆನಪು ಮಾಡ್ತಾರೆ, ನೀನು ಪ್ರೀತಿ ಮಾಡುವಂತ. ನೆಕ್ಸ್ಟ್ ಸರಿ ನಾವು ಪ್ರೀತಿ ಮಾಡುವಂತಕ್ಕಿಂತ ಹೆಚ್ಚಾಗಿ ನೀನು ದೇವ್ರು ಮಾಡುವಂಥ ಪ್ರೀತಿ ನಮಗೆ ಅತಿಯಾಗಿರುತ್ತೆ. ಮತ್ತು ಅದೇ ಸರಿ ನಮ್ಮ ಮನುಷ್ಯರ ಸ್ವಭಾವ ಹಾಗೆ, ನಾವು ಯಾರಿಗೆಷ್ಟು ಪ್ರೀತಿ ಮಾಡ್ತೇವೆ, ನಾವು ಏನು ಮಾಡ್ತೇವೆ ಇದೇ ಹೇಳ್ಕೊಳ್ತೇವೆ, ಅದು ಅದರಲ್ಲೇ ನಾವು ನಮ್ಮ ಟೈಪ್ ಕಳೀತೇವೆ ಅಥವಾ ಅದನ್ನೇ ನಾವು ಹೆಚ್ಚಾಗಿ ತಿಳ್ಕೊಳ್ತೇವೆ. ಆದರೆ ನಿಜವಾಗ್ಲೂ ನನಗೆ ಯಾರು ಪ್ರೀತಿ ಮಾಡ್ತಾರೆ ಅದು ನಾವು ಅರಿಯುವಂಥದ್ದು ಬಹಳ ಕಷ್ಟ. ನನಗೆ ಪ್ರೀತಿ ಮಾಡುವಂಥದ್ದು ನಾವು ಅರಿವಲ್ಲ, ನಮ್ಗೆ ಗೊತ್ತಾಗಲ್ಲ. ಬರೀ ನಾವು ನಾವಿಷ್ಟು ಪ್ರೀತಿ ಮಾಡ್ತೇವೆ, ನಾವು ಹೀಗೆ ಮಾಡ್ದೇವಲ್ಲ ಅಲ್ಲ. ಅನೇಕ ಸರಿ ನಾವು ಅನೇಕ ಸರಿ ಎಷ್ಟು ಪ್ರೀತಿ ಮಾಡುವಂಥದ್ದು ವ್ಯರ್ಥವಾಗಿರ್ಬೋದು. ಆದರೆ ನಮಗೆ ಪ್ರೀತಿ ಮಾಡುವಂಥವ್ರು ನಾವು ಅರಿತುಕೊಂಡ್ರೆ ಅದೇ ಬಹಳ ಉತ್ತಮವಾದ ಜೀವಿತದಲ್ಲಿ. ಅದಕ್ಕೆ ಮಾರ್ತ ಮರಿ ಹೇಳುವಂತಂದ್ರೆ, ನೀನು ಪ್ರೀತಿ ಮಾಡುವಂಥ ಆದ್ರಿಂದ ಮೂರನೇ ಸಲ ಹೇಳ್ತೇನೆ, ಆದ್ರಿಂದ ಅವನ ಸಹೋದರರು ಕರ್ತನೆ, ಇಗೋ ನೀನು ಪ್ರೀತಿ ಪ್ರೀತಿ ಮಾಡುತ್ತಿರುವವನು ಅಸ್ವಸ್ಥನಾಗಿದ್ದಾನೆ. ಸೊ ದೇವರ ಪ್ರೀತಿ ಉಂಟು. ದೇವರ ಪ್ರೀತಿ ಅರಿಯುವಂಥದ್ದು, ದೇವರ ಪ್ರೀತಿಯನ್ನು ಗುರುತಿಸುವಂಥದ್ದು, ಅದನ್ನು ಗೌರವಿಸುವಂಥದ್ದು ಉತ್ತಮ. ಮತ್ತು ಅದ್ರ ಜೊತೆ ನೋಡ್ತೇವೆ, ದೇವರ ಪ್ರೀತಿ ಮಾಡ್ತಾನೆ ಅಂದ ತಕ್ಷಣ ಸಾವಿಲ್ಲ, ನೋವಿಲ್ಲ, ಕಷ್ಟ ಇಲ್ಲ, ತೊಂದರೆ ಇಲ್ಲ ಅಂತ ಅಲ್ಲ, ಅವನು ಅಸ್ವಸ್ಥನಾಗಿದ್ದಾನೆ. ಅದಕ್ಕೆ ಮುಂದಿನ ಭಾಗದಲ್ಲಿ ಬರುವಾಗ ನಾವು ನೋಡ್ತೇವೆ. ಅಷ್ಟೆಲ್ಲ ಆಯ್ತು. ಅದರ ನಂತರ ನೋಡ್ತೇವೆ ಮರಿಯಳು ಮಾತ್ರ ಜೀವಿತ ನೋಡಿದೆವು. ಕೊನೆಗೆ ಲಾಜರ ಬಗ್ಗೆ ಅನೇಕ ವಿಷಯಗಳು ಬರೆದಿಲ್ಲ. ಆದರೆ ಲಾಜನು ಇಲ್ಲೇನಾಗಿದೆ ಅಂದ್ರೆ ಆತನು ಸತ್ತು ಹೋದನು. ಯಾಕಂದ್ರೆ ನಾಲ್ಕನೇ ವರ್ಷ ನೋಡ್ತೇವೆ, ನಾಲ್ಕನೇ ವರ್ಷದಲ್ಲಿ ಅದೇ ಯೋಹಾನನ ಸುವಾರ್ತೆ ನಾಲ್ಕನೇ ವರ್ಷದಲ್ಲಿ ಹನ್ನೊಂದನೇ ಅಧ್ಯಾಯ ನಾಲ್ಕನೇ ವಚನ, ಯೇಸು ಅದನ್ನು ಕೇಳಿ ಈ ರೋಗವು ಮರಣಕ್ಕಾಗಿಯೇ ಇಲ್ಲ, ಆದ್ರೆ ದೇವಕುಮಾರನು ಅದರಿಂದ ಮಹಿಮೆ ಹೊಂದುವಂತೆ ದೇವರ ಮಹಿಮೆಗೋಸ್ಕರವೇ ಬಂದದ್ದು ಅಂತ ಹೇಳಿದ್ರು. ಮಾತ್ರವನ್ನು ಅವಳ ಸಹೋದರಿಯರನ್ನು ಲಾಜನ ಯೇಸು ಪ್ರೀತಿಸುತ್ತಾ ಇದ್ದನು. ಸೊ ಎರಡೆರಡು ಸಾರಿ ದೇವರ ಪ್ರೀತಿಯನ್ನು ರುಜುವಾತು ಪಡಿಸುವಂಥದ್ದು ಬಹಳ ಏನಂತಾರೆ ಸಂತೋಷದ ಸಂಗತಿ. ಇಲ್ಲಿ ಅವ್ರು ಹೇಳ್ತಾರೆ, ದೇವರ ವಾಕ್ಯ ಬರೆದಿದೆ, ಮಾರ್ತಳನ್ನು ಅವಳ ಸಹೋದರಿಯನ್ನು ಲಾಜರನ್ನು ಯೇಸು ಪ್ರೀತಿಸ್ತಾ ಇದ್ದನು. ಈ ಲೋಕದಲ್ಲಿ ಪ್ರೀತಿ ಮಾಡ್ತಿದ್ದಾನೆ ಅಂತ ಕರ್ತನ ಬಗ್ಗೆ ಹೇಳಿರುವಾಗ ಇವರ ಬಗ್ಗೆ ಮತ್ತು ವಿಶೇಷವಾಗಿ ಲಾಜರನ ಬಗ್ಗೆ ಮಾತ್ರವೇ ಬರೆದಿರುವಂತ ನೋಡ್ತೇವೆ. ಅಲ್ಲ ಅವ್ರು ನೋಡಿದ ಮೇಲೆ ಆ, ಆರನೇ ವರ್ಷ ನೋಡ್ತೇವೆ, ಅವನು ಅಸ್ವಸ್ಥನಾಗಿದ್ದಾನೆಂದು ಆತನು ಕೇಳಿದ್ರು ಎರಡು ದಿವಸ ತಾನೇ ಸ್ಥಳದಲ್ಲೇ ಉಳಿದನು. ತರುವಾಯ ಆತನು ತನ್ನ ಶಿಷ್ಯರಿಗೆ, ನಾವು ತಿರುಗಿ ಯೂದಾಯಕ್ಕೆ ಹೋಗೋಣ ಅಂದನು. ಆತನ ಶಿಷ್ಯರು ಆತನಿಗೆ, ಬೋಧಕನೇ, ಆಗಲೇ ಯಹೂದ್ಯರು ನಿನ್ನ ಮೇಲೆ ಕಲ್ಲೆಸಬೇಕೆಂದು ಹುಡುಕ್ತಿದ್ದಾರಲ್ಲ, ತಿರುಗಿ ನೀನು ಅಲ್ಲಿಗೆ ಹೋಗುತ್ತೀಯೋ ಅಂದರು. ಇಲ್ಲಿ ನಾವು ನೋಡುವಾಗ ಏನಾಗಿದೆ ಅಂದ್ರೆ, ಇದು ಕೊನೆಯ ಮಹತ್ ಕಾರ್ಯ ಮತ್ತು ಯೆರೂಸಲೇಮಿಗೆ ಹೋಗ್ತಾ ಹೋಗುವಂಥ ದಾರಿಯಲ್ಲಿ ಇದು ಕೊನೆಯ ಭೇಟಿ ಅಂತ ಹೇಳಿ ಕೂಡ ನೋಡ್ತೇವೆ. ಕರ್ತನು ಅದಕ್ಕಿಂತ ಮುಂಚೆ ಆ, ಇಬ್ಬರನ್ನು ಆ, ಸ- ಸ- ಸತ್ತು ಹೋದಂಥವ್ರು ಎಬ್ಬಿಸಿರುವಂಥದ್ದು ಕೂಡ ಉಂಟು. ಅನೇಕ ಮಹತ್ ಕಾರ್ಯಗಳನ್ನು ಮಾ- ಮಾಡಿರುವಂಥದ್ದು ಉಂಟು. ಅದು ಎಲ್ಲಕ್ಕಿಂತ ಹೆಚ್ಚಾಗಿ ದೊಡ್ಡದಾಗಿ ಅನೇಕ ಜನರು ಗುರುತಿಸುವಂತೆ ಮತ್ತು ಈ ಒಂದು ಅದ್ಭುತ ಕಾರ್ಯ ಅಥವಾ ಮಹತ್ ಕಾರ್ಯ ಆ, ಏನಂತಾರೆ, ನಿಜವಾಗಲೂ ಜನರು ನೆನ್ಪಿಡುವಂತೆ, ಅದನ್ನು ನಿಜವಾದಂಥ ಘಟನೆ ಅಂತ ಮ- ಜನರ ಮನಸ್ಸಲ್ಲಿ ಕೂತ್ ಕೂಡುವ ಹಾಗೆ ದೇವರು ಮಾಡಿರುವಂಥ ಕೊನೆಯ ಮಹತ್ ಕಾರ್ಯ. ಆ- ಅದನ್ನ ಮರಣಕ್ಕಿಂತ ಮುಂಚೆ ಕೊನೆಯ ದೊಡ್ಡದಾದಂಥ ಪಬ್ಲಿಕ್ ಆಗಿ ಮಾಡುವಂಥ ಮಹತ್ ಕಾರ್ಯ. ಕರ್ತನು ಮೊದಲು ಎರಡು ಸಾರಿ ಸತ್ತವ್ರನ್ನ ಎಬ್ಬಿಸಿದ. ಆದ್ರೆ ಒಬ್ರು ಏನಂತಾರೆ, ಸಾವು ಹೋಗ್ತಾ ಇರುವಾಗಲೇ ಆತನ ಎಬ್ಬಿಸಿದ, ಇನ್ನೊಬ್ರು ಸ- ಸತ್ತು ಹೋಗಿಲ್ಲ ಅಂದ್ರೆ ಕರ್ತನ ಹೇಳೋದನ್ನು ಆಕೆಯನ್ನು ಎಬ್ಬಿಸಿದ. ಅವ್ರಿಗೆಲ್ಲ ಅನೇಕರಿಗೆ ಏನಾಗಿತ್ತು ಅಂದ್ರೆ, ಸತ್ತು ಹೋದ್ರೆ ಎಬ್ಬಿಸಿದ್ರು ಅಂದ್ರೆ ಇವತ್ತಿನ ಪ್ರಕಾರ ಆ, ಸತ್ತವರು ಸತ್ತು ಹೋದ್ರಂದ್ರೆ ಮೆಡಿಕಲ್ ಸರ್ಟಿಫಿಕೇಟ್ ಬೇಕು. ಆ, ಸಮಾಧಿ ಹೂಡ್ಬೇಕಂದ್ರೆ ಮೆಡಿಕಲ್ ಸರ್ಟಿಫಿಕೇಟ್ ಕೇಳ್ತಾರೆ. ಅಂದ್ರೆ ಡಾಕ್ಟರ್ ಸರ್ಟಿಫೈ ಮಾಡೋಕೆ ಇವ್ರು ಸತ್ತು ಹೋಗಿದ್ದಾರೆ, ಸತ್ತು ಹೋಗಿದ್ದಾರೆ ಮತ್ತು ಏನು ಕಾರಣದಿಂದ ಸತ್ತು ಹೋಗಿದ್ದಾರೆ ಅಂತ ಹೇಳ್ಬೇಕು. ಇವತ್ತು ಅನೇಕ ಮಹತ್ ಕಾರ್ಯಗಳು ಈ ಫೇಕ್ ಹೀಲಿಂಗ್ ಹೀಲಿಂಗ್ ಹೀಲರ್ಗಳು ಇದಾರಲ್ಲ, ಸುಮ್ಮನೆ ಏನೋ ಸ್ಟೋರಿ ಮಾಡ್ತಾರೆ, ಸತ್ತು ಹೋಗಿದ್ರು ಎಬ್ಬಿಸ್ತಾರೆ ಅಂತ ಹೇಳಿ. ಅವ್ರೇನು ಸರ್ಟಿಫಿಕೇಟ್ ತಂದು ತೋರಿಸಿ, ಡಾಕ್ಟರ್ ಕೊಟ್ಟರು ನೋಡಿ ಸತ್ತು ಹೋಗಿರೋ ಅಂತಂದು ಸರ್ಟಿಫಿಕೇಟ್ ತೋರಿಸಿ ಮತ್ತೆ ಅವ್ರಿಗೆ ಎಬ್ಬಿಸಿದ್ರೆ ಪರವಾಗಿಲ್ಲ. ಅಂಥದ್ದೇನು ಮಾಡಲ್ಲ ಇವರು, ಸುಮ್ಮನೆ ಡ್ರಾಮಾ ಮಾಡೋದು. ಇವತ್ತು ಕರ್ತನ ಆ ಕಾರ್ಯಗಳು ಮಾಡ್ತಾ ಇಲ್ಲ. ಆದ್ರೆ ಎಲ್ಲ ನೋಡುವಾಗ ಇದು ಅಲ್ಲಿನ ಜನಕ್ಕೂ ಕೂಡ ಕರ್ತನ ಅಷ್ಟೆಲ್ಲ ಮಾಡಿದ್ರು, ಸತ್ತವರನ್ನು ಎಬ್ಬಿಸಿರುವಂಥ ಎರಡು ಘಟನೆಗಳು ಮುಂಚೆ ಇತ್ತು. ಆದರೂ ಕೂಡ ಮಾರ್ತಳ ಮರಿಯಳ ಪ್ರಶ್ನೆ ಯಾವಾಗಲೂ ಏನಾಯ್ತು ಅವ್ರಿಗೆ, ಕರ್ತನೆ ಒಂದು ವೇಳೆ ನೀನು ಇಲ್ಲಿದ್ದಿದ್ರೆ ಲಾಜರನು ಸಾಯ್ತಾ ಇರಲಿಲ್ಲ. ಮೊದಲು ಎಬ್ಬಿಸಿರುವಂಥದ್ದು ಅಂದ್ರೆ, ಮೊದಲು ಸತ್ತವ್ರನ್ನ ಎಬ್ಬಿಸಿದ ಅಂದ್ರೆ ಇವತ್ತು ಕೂಡ ಎಬ್ಬಿಸ್ತಾನೆ ಅನ್ನುವಂಥದ್ದು ಅವರಿಗೆ ಇನ್ನೂ ಭರವಸೆ ಇಲ್ಲ. ಅಂದ್ರೆ ಅಲ್ಲಿ ನಾವು ನೋಡಿದ ಪ್ರಕಾರ ಸತ್ತೋದವ್ರು ಎಬ್ಬಿಸಿದ್ರೆ ಅದಕ್ಕೇನು ಸಾಕ್ಷಿ ಇದೆ, ಏನು ರುಜುವಾತಿದೆ? ಸತ್ತಿದ್ರೋ ಇಲ್ವೋ, ಏನು ಸತ್ತರು ಅಂತ ಹೇಳಿದ ತಕ್ಷಣ ಎಬ್ಬಿದ್ರು, ಅದಕ್ಕೆ ಅದಕ್ಕೇನು ಅಷ್ಟೊಂದು ಸಾಕ್ಷಿ ಇಲ್ಲ, ಎವಿಡೆನ್ಸ್ ಇಲ್ಲ ಅನ್ನೋ ರೀತಿ. ಅದಕ್ಕೆಲ್ಲ ನೋಡ್ತೇವೆ ಕರ್ತನು ನಾಲ್ಕು ದಿವಸಗಳವರೆಗೂ ಬರಲಿಲ್ಲ. ಯಾಕಂದ್ರೆ ಆತರು ವಾಪಸ್ ಬಂದಾಗ ಎಲ್ಲಿ ಇಟ್ಟಿದ್ರ ಲಾಸನ ಅಂತ ಕೇಳುವಾಗ ಅವ್ರ ಹೇಳ್ತಾರೆ, ಮಾರ್ತಳು ಬಂದು ಹೇಳ್ತಾರೆ, ಕರ್ತರೇ ಬೇಡ, ಸತ್ತು ನಾಲ್ಕು ದಿವಸವಾಗಿದೆ, ಇವಾಗ ನಾತ ಬರ್ತಿರ್ಬೋದು ಅಂತ ಸ್ಥಿತಿಯಲ್ಲಿ ಬೇಡ ಅಂದ್ರೆ ಜನರು ಸತ್ತಿರುವಂಥದ್ದು. ಮತ್ತೆ ಇಲ್ಲಿ ನೋಡ್ತೇವೆ ಈ ಒಂದು ಸಮಯದಲ್ಲಿ ಅಂದಿನ ಕಾಲದಲ್ಲಿ ಸುಮಾರು ಆ, ಜನರು ಇವತ್ತು ಕೂಡ ಕೆಲವರ ಹತ್ರ ಆ, ಸತ್ತೋದಲ್ಲಿ ಅಳುವುದಕ್ಕೆ, ಗೋಳಾಟ ಮಾಡೋದಕ್ಕೆ ಕೆಲವರು ಕರ್ಕೊಂಡ್ ಬಂದಿರ್ತಾರೆ. ಇವತ್ತು ಕೆಲವರು ಆಚಾರಗಳು ಉಂಟು. ಇಲ್ಲಿ ಕೂಡ ಅದು ಹಿಂದಿನ ಕಾಲದಲ್ಲಿ ಬಂದಿರುವಂಥದ್ದು. ಏಳು ದಿವಸಗಳ ಕಾಲ ಅವರೆಲ್ಲರೂ ಬಂದು ಅಲ್ಲಿ ಗೋಳಾಟ ಮಾಡೋಕೆ ಮನೆಯಲ್ಲಿ ಸತ್ತು ಹೋಗಿರುವಂಥ ನೆನಪು ಮಾಡ್ಕೊಂಡು ಗೋಳಾಟ ಮಾಡ್ತಾ ಇರಬೇಕು. ಇವತ್ತು ನಮ್ಮಲ್ಲಿ ಕೆಲವರು ಇದ್ದಾರೆ, ಅದೇ ಮಾಡ್ತಾರೆ. ಅವ್ರ ನೆನಪು ಮಾಡ್ಕೊಂಡು, ಓ ನೀನು ಹೀಗೆ ಮಾಡ್ತಿದ್ದಿ, ಇದನ್ನು ತಿಂತಾ ಇದ್ದಿ, ಇಲ್ಲಿಗೆ ಹೋಗ್ತಿದ್ದಿ, ನೀನು ಸಾಯುವಾಗ ಈ ಮಾತು ಹೇಳ್ದಿ, ಅದೆಲ್ಲ ಹೇಳಿದ್ರೆ ಅವರು ಅಳ್ತಾರೆ, ಮತ್ತೆ ಅಲ್ಲಿ ಕೂತ್ಕೊಂಡವರು ಅಳ್ಬೇಕು. ಆ ರೀತಿಯಾಗಿ ಮಾಡೋದು. ಅದಿಲ್ಲಿ ನಿಜವಾಗ್ಲೂ ಅದನ್ನು ಮಾಡುವಂಥನೇ ಜನ ಇದ್ದರು, ಅಂಥದ್ದು ಮಾಡ್ತಾರೆ. ಏಳು ದಿವಸಗಳ ಕಾಲ ಅದೇ ಮಾಡೋಂಥದ್ದು. ಇಲ್ಲಿ ಅವರೆಲ್ಲ ಸೇರಿದ್ರು, ಅದೆಲ್ಲ ಮಾಡ್ತಾರೆ. ಅಂದ್ರೆ ನಾಲ್ಕು ದಿವಸಗಳಂದ್ರೆ ಮೂರು ದಿವಸಗಳಿಂದಲೂ ಅವರಿಗೆ ಚೆನ್ನಾಗಿ ಗೊತ್ತಿದೆ ಸತ್ತು ಹೋಗಿದಾನೆ, ಸಮಾಧಿ ಇಟ್ಟಿದೆ, ಮುಗಿದು ಹೋಗಿದೆ ಅಂತೇಳಿ. ಸೊ ಅದನ್ನು ಕರ್ತನು ಖಾತ್ರಿ ಪಡಿಸ್ಬೇಕಾಗ್ತದೆ. ಕೊನೆಯ ಪಬ್ಲಿಕ್ ಆಗಿ ಮಾಡಿರುವಂಥ ಮಹತ್ ಕಾರ್ಯ, ಆತನು ಕರ್ತ ಸ ಏನಂತಾರೆ ಸತ್ತುವಂಥ ಲಾಜರನ್ನು ಆತ ನಾತ ಬರ್ತಿದ್ರು ಕೂಡ ಆತನನ್ನು ನಾನು ಎಬ್ಬಿಸಲು ಶಕ್ತನಾಗಿದ್ದೇನೆ ಅಂತ ಹೇಳಿ ಕರ್ತನು ತೋರಿಸ್ಬೇಕಾಗಿದೆ. ಅದಕ್ಕೆ ಆತನು ಬಂದಾಗ ಅವ್ರು ತೆಗಿಬೇಡ, ಅದು ಮಾಡಬೇಡ ಅಂದಾಗ ಕರ್ತನು ಹೇಳಿರುವಂಥದ್ದು, ನಾನೇ ಪುನರುತ್ಥಾನವು ಜೀವವಾಗಿದ್ದೇನೆ. ಇಪ್ಪತ್ತ ಐದನೇ ವರ್ಷ ನೋಡ್ತೇವೆ, ಯೇಸು ಆಕೆಗೆ ನಾನೇ ಪುನರುತ್ಥಾನವು ಜೀವವಾಗಿದ್ದೇನೆ, ನನ್ನಲ್ಲಿ ನಂಬಿಕೆ ಇಡುವವನು ಸತ್ತರೂ ಬದುಕರು, ಮತ್ತು ಯಾವನಾದ್ರೂ ಬದುಕುತ್ತಾ ನನ್ನ ನಂಬಿಕೆ ಇಡುವುದಾದ್ರೆ ಅವನು ಎಂದಿಗೂ ಸಾಯುವುದಿಲ್ಲ. ಇದನ್ನು ನೀನು ನಂಬುತ್ತೀಯೋ? ನಾವು ಅದನ್ನು ನಂಬುತ್ತೇವಾ? ನಮ್ಮನ್ನು ನಾವು ಪ್ರಶ್ನೆ ಆಗ್ತದೆ. ನಮ್ಮಲ್ಲಿ ನಂಬಿಕೆ ಕಡಿಮೆ ಆಗಿದೆ. ನಾವು ಕರ್ತನ ಪಾದದ ಬಳಿಯಲ್ಲಿ ಕೂತ್ಕೊಳ್ಳದೆ ಹೋದ್ರೆ ನಮಗೆ ಹೇಗೆ ನಂಬಿಕೆ ಬರುತ್ತೆ? ಸುಮ್ಮನೆ ಏನೋ ಒಂದು ಏನೋ ಏನಂತಾರೆ, ಎಲ್ಲೋ ಒಂದು ವಾಕ್ಯ ನೋಡಿದೆ, ಏನೋ ಒಂದು ಯೂಟ್ಯೂಬಲ್ಲಿ ಒಂದು ಸಂದೇಶ ಕೇಳಿದೆ ಅಂತ ತಕ್ಷಣ ನಮಗೆ ನಂಬಿಕೆ ಬರುತ್ತಾ? ನಾವು ದಿವಸ ಕರ್ತನ ಪಾದದ ಬಳಿಯಲ್ಲಿ ನಾವು ಕೂತ್ಕೋಬೇಕಾಗಿದೆ. ಕರ್ತನು ನೇರವಾಗಿ ನನ್ನೊಡನೆ ಮಾತನಾಡಬೇಕಾಗಿದೆ. ನಾನು ಕರ್ತನೊಡನೆ ಸಂಭಾಷಣೆ ಮಾಡಬೇಕಾಗಿದೆ. ಅದೆಷ್ಟೇ ಸಮಯ, ಯಾರು ಒಂದು ಗಂಟೆ ಕೊಡ್ಬೋದು, ಎರಡು ಗಂಟೆ ಕೊಡ್ಬೋದು, ಯಾರು ಐದು ನಿಮಿಷ ಕೊಡ್ಬೋದು, ಆದರೆ ಅಷ್ಟಾದ್ರೂ ನಾವು ಮಾಡ್ತಿದ್ದೇವೆ. ಬೈಬಲ್ ತೆಗೆದು ಪ್ರತಿ ದಿವಸ ಸ್ವಲ್ಪ ಹೊತ್ತಾದರೂ ನನ್ನ ಕರ್ತನ ಪಾದದ ಬಳಿಯಲ್ಲಿ ಕೂತ್ಕೊಂಡಿದ್ದೇನೆ, ಓದಿದ್ದೇನ, ಪ್ರಾರ್ಥನೆ ಮಾಡಿದ್ದೇನೆ. ಅಷ್ಟೇ ಅಲ್ಲ, ಮತ್ತೆ ನಾವು ನೋಡ್ತೇವೆ ರಾತ್ರಿ ಕೂಡ ನಾವೆಲ್ಲರೂ ಕುಟುಂಬವಾಗಿ ಒಟ್ಟಾಗಿ ನಾವೆಲ್ಲರೂ ಕರ್ತನ ಪಾದದ ಬಳಿಯಲ್ಲಿ ಬರುವಂಥದ್ದು ಕೂಡ ಅಷ್ಟೇ ಮುಖ್ಯವಾಗಿರುವಂಥದ್ದು.
ನಾವು ಕ್ರೈಸ್ತಿಯ ಕುಟುಂಬ ಅಂತೇವೆ, ಅದನ್ನ ನಾವು ಮಾಡ್ಬೇಕಾಗಿರೋದು. ನಾವು ಒಂದು ವೇಳೆ ಕುಟುಂಬವಾಗಿ ನಾವು ಅಭ್ಯಾಸ ಮಾಡದೆ ಹೋದ್ರೆ ನಾವು ಇನ್ನೇನು ನಾವು ಮಾಡ್ತೇವೆ? ನಾವು ಅನೇಕ ಸಾರಿ ನಾವು ಎಲ್ಲದಕ್ಕೂ ರೆಡಿ ಇರ್ತೇವೆ, ಏನೇನೋ ಮಾಡ್ತೇವೆ, ಏನೆಲ್ಲ ಮಾಡ್ತಾ ಇರ್ತೇವೆ. ಅಥವಾ ಅನೇಕ ಆ, ಅಂತಾರೆ ಪಾಸ್ಟರ್ಗಳಂತ ಹೇಳ್ಬೋದು, ಅಥವಾ ಪಾಸ್ಟರ್ ಅಂತ ಹೇಳಿವೆ, ನಾವು ಅಷ್ಟೊಂದು ಬ್ಯುಸಿಯಾಗಿ ನಾನು ಒಂದ್ ವೇಳೆ ನನ್ನ ಮನೆಯಲ್ಲಿ ನನ್ನ ಕುಟುಂಬ ಪ್ರಾರ್ಥನೆ ಮಾಡದೆ ಹೋದ್ರೆ, ನಾನು ನನ್ನ ಕರ್ತನ ಪಾದ ಬಳಿಯಲ್ಲಿ ಒಂದು ಸ್ವಲ್ಪ ಹೊತ್ತು ಆದ್ರೂ ನಾನು ಕೂತ್ಕೊಳ್ಳದೆ ಹೋದ್ರೆ, ನಾನು ಮಾಡೋದೆಲ್ಲ ನೇರವಾಗಿ ಆತನೊಂದಿಗೆ ನಮ್ಮ ಸ- ಏನಂತಾರೆ ಸಂಭಾಷಣೆ ಇಲ್ಲ, ಸಂಪರ್ಕ ಇಲ್ಲ, ಸಂಬಂಧ ಇಲ್ಲ. ಬೇರೆಯವ್ರು ಹೇಳಿದ್ರೆ ನಾವು ಕೇಳ್ತಿರ್ತೇವೆ ಅಲ್ಲ. ಅದಕ್ಕೆ ನಾವು ವಾಕ್ಯ ಹೇಳೋದಕ್ಕಿಂತ, ನಾವು ಪ್ರಾರ್ಥನೆ ಮಾಡೋದಕ್ಕಿಂತ ಮುಂಚೆ ನನ್ನಷ್ಟಕ್ಕೆ ನಾವು ನನ್ನ ನಾನು ನಾನು ಪ್ರಾರ್ಥನೆಗೆ ನಾವು ಒಬ್ರಿಗೆ ನಾವು ಬ್ಲೇಮ್ ಮಾಡ್ಬೋದು, ಇವರು ಬರಲ್ಲ ಅಥವಾ ಅವ್ರು ಬರಲ್ಲ, ಅದಾಗಿದೆ ಇದಾಗಿದೆ. ನಾವು ಬ್ಲೇಮ್ ಬೇರೆಯವ್ರಿಗೆ ಮಾಡೋದಕ್ಕಿಂತ ನಾವು ಯಾವಾಗ ಉಪಯೋಗಸ್ಥರು ನಾವೇನೆಲ್ಲ ಮಾಡ್ತೇವೆ ಅಂದ್ರೆ ನಾವೇ ಅದಕ್ಕೆ ಏನಂತಾರೆ ಮುತುವರ್ಜಿ ವಹಿಸಿ ನಾವು ಮಾಡ್ಬೇಕಾಗಿದೆ. ಅವಾಗ ತಾನೇ ಬೇರೆಯವ್ರು ಬಂದು ಸೇರೋಕೆ ಸಾಧ್ಯತೆ. ಅದಕ್ಕೆ ನಾವು ದೇವರ ಬಳಿಯಲ್ಲಿ ನಾವು ಕಳೆಯುವಂಥ ಸಮಯ ನಮಗೆ ಎಲ್ಲಿ ಯಾವ ಭರವಸೆಗೆ ತರುತ್ತೆ ಅಂದ್ರೆ, ಬದುಕುತ್ತಾ ನಾವು ನಂಬುವಂಥವ್ರು ನಾವು ಸಾಯೋದಿಲ್ಲ ಅಂದ್ರೆ ನಾವು ಸಾವಿಗೆ ಹೆದರ್ಬೇಕಾಗಿಲ್ಲ. ಯಾಕಂದ್ರೆ ನಾವು ಕಾಯಿಲೆ, ಅದಕ್ಕೆ ಇದಕ್ಕೆ ಪ್ರಾಬ್ಲಮ್ಗಳಿಗೆ, ಸಮಸ್ಯೆಗಳಿಗೆ ಎಲ್ಲದಕ್ಕೂ ಭಯ ಭಯ ಪಡೋದೇನು ಕೊನೆಗೆ ಮರಣ ಅಥವಾ ಇನ್ನೊಂದು. ಅರೆ ಅದಕ್ಕೆ ನಾವು ಭಯ ಪಡದಿರುವಾಗ ನಾವು ಅಂದ್ರೆ ಯಾವ ನಿರೀಕ್ಷೆ ಸತ್ರು ನಾವು ಬದುಕ್ತೇವೆ ಅಥವಾ ಬದುಕುತ್ತಾ ನಾವು ಸಾಯೋದಿಲ್ಲ, ಆ ಒಂದು ಭರವಸೆಯಲ್ಲಿ ನಾವು ಜೀವಿಸಬೇಕಾಗಿದೆ.
ಇಂಜೆಕ್ಷನ್ ಮಾಡ್ಕೊಳಕತ್ತಾರ.
ಹೀಗಾದಾಗ ನಾವು ಮುಖ್ಯವಾದಂಥ ವಿಷಯಕ್ಕೆ ಬರೋಷ್ಟೊತ್ತಿಗೆ ಟೈಮೇ ಆಗೋಗಿದೆ. ಲಾಜರನು.